ಮೇಲ್ಗಡೆ ಎರಡು ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಒಟ್ಟು ಮನೆ.
ಹಾಂ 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 ಓಕೆ, ಪಿಲ್ಲರ್ ಇಲ್ಲ.
ಪಿಲ್ಲರ್ ಇಲ್ಲ.
ಕಾಂಪೌಂಡ್ಗೆ ನಿಮಗೆ ಲಕ್ಷ ಲಕ್ಷ ಆಗುತ್ತೆ, ನೀವು ಸಿಂಪಲಲ್ಲಿ ಮುಗಿಸಿದ್ದೀರಾ.
ನಾನು ತೊಗೊಂಡ ಮೂವತ್ತೆರಡು ರೂಪಾಯಿ ಸ್ಕ್ವೇರ್ ಫೀಟು ಕಡಪ ಕಲ್ಲು.
ಹಾಂ ಹಾಂ ಹಾಂ.
ಆಮೇಲೆ ಈ ಕಾಲಮ್ ಕಾಣುತ್ತಲ್ಲ, ಇದು ಪ್ರೀ ಕ್ಯಾಸ್ಟೆಲ್ಲ ಸಿಗುತ್ತೆ, ಒಂದು ಅಡಿಗೆ ನೂರು ರೂಪಾಯಿ ಸಿಗುತ್ತೆ ಇದು. ಸೊ ಇದನ್ನು ತಂದಿಡಿ ಇಟ್ಟಿದ್ದೀನಿ, ಫಸ್ಟ್ ಕ್ಲಾಸ್ ಆಗಿದೆ. ಏನಾಗಿದೆ?
ಇದು ಯಾವುದಿದೆ ಸರ್, ಸಿಮೆಂಟ್ದಾ?
ಹೌದು, ಪ್ರೀ ಕ್ಯಾಸ್ಟ್ ಸಿಮೆಂಟ್. ತಕ್ಷಣ ಒಂದಷ್ಟು ನೀರು ಹೋದ ತಕ್ಷಣ ಅದನ್ನು ಕ್ಲೋಸ್ ಮಾಡ್ತೀನಿ. ಈ ನೀರು ಬಂದು ಈ ತೊಟ್ಟಿಯೊಳಗೆ ಬೀಳುತ್ತೆ.
ಹಾಂ.
ಇದನ್ನು ಸಿಲ್ಟ್ ಸೆಟ್ಲಿಂಗ್ ಟ್ಯಾಂಕ್ ಅಂತ ಕರಿತೀವಿ. ಸಿಲ್ಟ್ ಅಂದರೆ ಕಲ್ಮಶ ಏನೇ ಇದ್ರು ಒಂದಷ್ಟು ಮಣ್ಣು ಗಿಣ್ಣು ಬಂದರೆ ನೋಡಿ ಇಲ್ಲಿ ಕೆಳಗಡೆ ಕೂತಿದೆ ಸಿಲ್ಟು, ಇಲ್ಲಿ ಮೇಲ್ಗಡೆಯಿಂದ ಹೋಗ್ತಾ ಇದೆ.
ಹ್ಞೂ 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 ಹಾಂ,
ಸೊ ಹಾಗಾಗಿ ಒಳಗಡೆ ಹೋಗೋ ನೀರು ಶುದ್ಧವಾದ ನೀರು ಹೋಗುತ್ತೆ, ಆ ಪೈಪಲ್ಲಿ ಒಳಗೆ ಹೋಗುತ್ತೆ.
ಆ ಪೈಪಲ್ಲಿ ಹೋಗುತ್ತಾ?
ಸೊ ಪ್ಯಾನಲ್ ಕಾಣಿಸ್ತಾ ಇದೆ ನೋಡಿ ಅಲ್ಲಿ.
ಹಾಂ ಹಾಂ, ಓಕೆ ಓಕೆ, ಕಾಣಿಸ್ತಿದೆ.
ಆ ಮೂರು ಪ್ಯಾನಲ್ ಈ ಕಪ್ಪು ವೈರ್ ಬಂದಿದೆಯಲ್ಲ, ಅಲ್ಲಿಂದ ಬರ್ತಾ ಇರೋ ವೈರು ಒಳಗಡೆ ಬ್ಯಾಟ್ರಿ ಚಾರ್ಜ್ ಹೋಗುತ್ತೆ.
ಹಾಂ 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 ಹಾಂ
ಬ್ಯಾಟ್ರಿ ಚಾರ್ಜ್ ಹೋಗಿ ಇಡೀ ಮನೆಗೆ ಈಗಲೂ ಸಹ ಅದೇ ಉಪಯೋಗಿಸ್ತಾ ಇರೋದು ನಾವು. ಕಲಗಚ್ಚು ಇದು ವಾಸನೆ ಬರುತ್ತೆ, ಸೊ ಅದಕ್ಕೋಸ್ಕರ ಮುಚ್ಚಿಟ್ಟಿದ್ವಿ.
ಹ್ಞೂ ಹ್ಞೂ
ಸೊ ಈ ಕಲಗಚ್ಚನ್ನು ತೆಗೆದು ಇಲ್ಲಿಗೆ ಹಾಕ್ತೀವಿ ನಾವು.
ಓಕೆ.
ಇದು ಹುಳ ಗಿಳ ಒಳಗೆ ಹೋಗಬಾರ್ದು, ಮೆಗಾಟ್ಸ್ ಆಗಬಾರ್ದು ಅಂತ ಹಾಕಿರೋದು ಅಷ್ಟೇ ಇದು.
ಹಾಂ ಹಾಂ ಓಕೆ.
ಸೊ ಇದು ಫೀಡ್, ಇದಕ್ಕೆ ಈ ಫೀಡ್ ಹಾಕಿದ್ರೆ ಸಾವಿರ ಲೀಟ್ರದ್ದು ಒಂದು ಟ್ಯಾಂಕು, ಏಳ್ನೂರ ಐವತ್ತೊಂದು ಒಂದು ಟ್ಯಾಂಕ್. ಸೊ ಇದರಲ್ಲಿ ಗ್ಯಾಸ್ ಈಗಾಗಲೇ ಉತ್ಪಾದನೆ ಆಗಿದೆ ನೋಡಿ. ಇದು ಒಂದೂವರೆ ಗಂಟೆ ಕಾಲದ ಗ್ಯಾಸ್ ಇದೆ, ಬೆಳಗ್ಗೆ ಉಪಯೋಗಿಸಿದ್ದೀವಿ ನಾವು.
ಹ್ಞೂ ಹ್ಞೂ
ಸೊ ಒಂದೂವರೆ ಗಂಟೆ ಕಾಲದ ಗ್ಯಾಸ್ ಇದೆ. ಈ ಗ್ಯಾಸು ನಮಗೆ ನೇರವಾಗಿ ಅಡುಗೆ ಮನೆಗೆ ಹೋಗುತ್ತೆ. ಒಂದು ಸ್ಟವ್ ಸರಿ ಸುಮಾರು ಒಂದು ಮೂರು ಗಂಟೆ ಕಾಲ ಉರಿಯುತ್ತೆ. ಮೇಲ್ಗಡೆ ಡ್ರಮ್ಮು, ಖಾಲಿ ಡ್ರಮ್ ಇದು.
ಹಾಂ, ಹೌದು.
ಇದು ನಾನು ಇಲ್ಲಿ ಹಾಕ್ತೀನಿ, ಇದಿಷ್ಟು ಹೋಗುತ್ತೆ.
ಹಾಂ,
ಈಗ ನೋಡಿ, ನೀ ಗ್ಯಾಸ್ ಆಚೆ ಹೋಗುತ್ತೆ, ಇದ್ರೊಳಗಿರೋದು ಹೋಗಲ್ಲ
ಲೋಡ್ ತೊಗೊಳಗಿರೋದು ಹೋಗಲ್ಲ.
ಹೋಗಲ್ಲ.
ಹಾಂ
ಈಗ ಏನಾಗಿದೆ, ಇದ್ರೊಳಗಿರೋ ಗ್ಯಾಸ್ ನಾನು ಇಲ್ಲಿಂದ ತೂತು ಕೊಟ್ಬಿಟ್ಟು ಉಪಯೋಗಿಸ್ತಾ ಇದ್ದೀನಿ.
ಹಾಂ
ಇಲ್ಲೇನು ಮಾಡ್ತೀನಿ ನಾನೀಗ, ಇಲ್ಲಿ ನೀರು ಕೊಡ್ತೀನಿ, ಈಗ ಹೊಸದಾಗಿ ಫೀಡ್ ಕೊಡ್ತೀನಿ.
ಹಾಂ,
ಫೀಡ್ ಕೊಟ್ಟರೆ ಏನಾಗುತ್ತೆ, ನೀರು ಆಚೆ ಚೆಲ್ಲತ್ತೆ ಅಷ್ಟೇ.
ಹೆಚ್ಚುತ್ತೆ ನೀರು, ಅದೇನೆ ಆಚೆ ಚೆಲ್ಲುತ್ತೆ.
ಎಷ್ಟು ನೀರು ಚೆಲ್ಲತ್ತೆ, ಆ ಲೆವೆಲ್ ತನಕ ಚೆಲ್ಲತ್ತೆ ಅಷ್ಟೇ.
ಹಾಂ
ಅದಾದಮೇಲೆ ಅಷ್ಟೇ ಇರಬೇಕಲ್ಲ
ಹಾಂ.
ಅಲ್ವಾ? ನೋಡಿ, ಫೀಡ್ ಮಾಡ್ತಾ ಇದ್ದೀನಿ, ಹೋಗ್ತಾ ಇದೆ ಅಷ್ಟೇ.
ಅಲ್ಲ, ಅಕಸ್ಮಾತ್ ಆ ನೀರನ್ನ ಯಾವತ್ತಾದ್ರು ಚೇಂಜ್ ಮಾಡಬೇಕಾ? ನೆಸೆಸಿಟಿ ಇದೆಯಾ
ಇಲ್ಲ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. हो जाएगा ना? इधर बाहर ब्रश है, ब्रश वगैरह मारता है तो थोड़ा साफ करो, साफ करके उनका बाहर वाला। हाँ, ये वाला, ये वाला नहीं
ಸರ್? ಬರ್ಬೋದಾ <laughs> ಸರ್?
ಪೇಂಟರ್ ಸಿಕ್ಕದ ಅಂತ ಕೆಲಸ ಮಾಡಿಸ್ತಾ ಇದ್ದೀನಿ.
ಈಗ ನಿಮ್ಮನೇನು ಅದೇ ಸ್ಲ್ಯಾಬ್ ಅಲ್ಲ ಕಟ್ಟಿರೋದು?
ಸ್ಲ್ಯಾಬ್ ಅಲ್ಲ ಇದು, ಇದು ಹ್ಯಾಲೋ ಬ್ಲಾಕ್ಸ್. ಇದು ಆರು ಇಂಚಿನ ಹ್ಯಾಲೋ ಬ್ಲಾಕ್ಸು.
ಹಲೋ ಬ್ಲಾಕ್ಸು.
ಪಿಲ್ಲರ್ ಇಲ್ಲ,
ಹಾಂ,
ಒಂದು ಪಿಲ್ಲರ್ ಇಲ್ಲ ನೋಡಿ, ಮನೆ ಆಗಿದೆ.
ಇದು ಏನು ಮೆಜರ್ಮೆಂಟು ಸರ್ ಇದು?
ಇದು ಸಿಕ್ಸ್ಟಿ ಫಾರ್ಟಿ ಸೈಟು.
ಹಾಂ
ಸಿಕ್ಸ್ಟಿ ಫಾರ್ಟಿ ಸೈಟಲ್ಲಿ ಸೆಟ್ ಬ್ಯಾಕ್ಸ್ ಏನು ಗೌರ್ಮೆಂಟ್ ನಾರ್ಮ್ಸ್ ಎಲ್ಲ ಬಿಟ್ಟಿದ್ದೀವಿ.
ಹಾಂ,
ಮುಂದ್ಗಡೆ ಮೂರು ಮೀಟ್ರು, ಇಲ್ಲಿ ಎರಡು ಮೀಟ್ರು, ಅಲ್ಲಿ ಒನ್ ಪಾಯಿಂಟ್ ಸಿಕ್ಸ್, ಆ ಕಡೆ ಒನ್ ಎಲ್ಲ ಅದೇ ಥರ ಬಿಟ್ಟು ಕಟ್ಟಿರೋದು.
ಓಕೆ.
ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ ಆಗಿದೆ.
ಹಾಂ
ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ ಕೆಳಗಡೆ, ಸಾವಿರದ ಮುನ್ನೂರು ಮೇಲ್ಗಡೆ, ಎರಡು ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಒಟ್ಟು ಮನೆ.
ಹಾಂ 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 ಓಕೆ, ಪಿಲ್ಲರ್ ಇಲ್ಲ.
ಪಿಲ್ಲರ್ ಇಲ್ಲ. ಮೇಲ್ಗಡೆದು ಜಾಕ್ ಆರ್ಚ್ ರೂಫ್ ಅಂತ ಕರೀತಾರೆ, ಅದು ಟೈಲ್ಸ್ ಹಾಕಿ ಮಾಡಿರೋದು.
ಹಾಂ,
ಇದು ನಾರ್ಮಲ್ ಕಾಂಕ್ರೀಟ್.
ಓಕೆ, ಇದು ಈ ಗೋಡೆ
ಇದು ಈ ತಾರ್ಸಿ ಇದೆಯಲ್ಲ, ತಾರ್ಸಿ ನಾರ್ಮಲ್ ಕಾಂಕ್ರೀಟು.
ತಾರ್ಸಿ ಹಾಂ
ಆಮೇಲೆ ಗೋಡೆಗೆ ನಾನು ಪ್ಲಾಸ್ಟ್ರಿಂಗ್ ಮಾಡಿಲ್ಲ, ಪ್ಲಾಸ್ಟ್ರಿಂಗ್ ಇಲ್ಲ ಇದಕ್ಕೆ.
ಹಾಂ ಓಕೆ,
ಇದನ್ನು ಟೆಕ್ಸ್ಚರ್ ಅಂತ ಕರೀತಾರೆ ನೋಡಿ. ಇದೇ ಬ್ಲಾಕು ಕಾಣುತ್ತಾ? ಬ್ಲಾಕ್ ಇದೇ ಬ್ಲಾಕ್ ಇದೆ, ಇಷ್ಟೇ ದಪ್ಪ, ಮೂರಿಂದ ನಾಲ್ಕು ಮಿಲಿಮೀಟ್ರು.
ಹಾಂ ಹೌದು. ಹಾಂ ಹಾಂ ಏನು ಹಾಕಿದ್ದೀರಾ?
ಅದೇ ಟೆಕ್ಸ್ಚರ್ ಅಂತ ಸಿಗತ್ತೆ ಮಾರ್ಕೆಟಲ್ಲಿ, ಟೆಕ್ಸ್ಚರ್ ಹಾಕಿರೋದು.
ಹಾಂ ಹಾಂ
ಈಗ ಇದು ಮುಂದ್ಗಡೆ ಕಡಪಕಲ್ಲದು, ಹಾಂ ಕಾಂಪೌಂಡ್ ಕಡಪಕಲ್ಲಲ್ಲಿ ಮಾಡಿರೋದು.
ಇದು ಓ ಇದು ಕಾಂಪೌಂಡ್ಗೆ ನಿಮಗೆ ಲಕ್ಷ ಲಕ್ಷ ಆಗುತ್ತೆ, ನೀವು ಸಿಂಪಲಲ್ಲಿ ಮುಗಿಸಿದ್ದೀರಾ?
ನಾನು ತೊಗೊಂಡ ಮೂವತ್ತೆರಡು ರೂಪಾಯಿ ಸ್ಕ್ವೇರ್ ಫೀಟು ಕಡಪಕಲ್ಲು.
ಹಾಂ ಹಾಂ ಹಾಂ
ಆಮೇಲೆ ಈ ಕಾಲಮ್ ಕಾಣುತ್ತಲ್ಲ, ಇದು ಪ್ರೀ ಕ್ಯಾಸ್ಟಲ್ಲೇ ಸಿಗುತ್ತೆ, ಒಂದು ಅಡಿಗೆ ನೂರು ರೂಪಾಯಿ ಸಿಗುತ್ತೆ ಇದು. ಸೊ ಇದನ್ನು ತಂದಿಡಿ ಇಟ್ಟಿದ್ದೀನಿ, ಫಸ್ಟ್ ಕ್ಲಾಸ್ ಆಗಿದೆ. ಏನಾಗಿದೆ
ಇದು ಯಾವುದಿದೆ ಸರ್? ಸಿಮೆಂಟ್ದಾ?
ಈಗ? ಹೌದು, ಪ್ರೀ ಕ್ಯಾಸ್ಟ್ ಸಿಮೆಂಟು ನೋಡಿ, ಕಡಪಕಲ್ಗೂ ಟೆಕ್ಸ್ಚರ್ ಮಾಡಿದ್ದೀವಿ.
ಹಾಂ ಹಾಂ ಸಿಕ್ಕಾಪಟ್ಟೆ ಲೋ ಬಜೆಟಲ್ಲಿ ಕಾಂಪೌಂಡ್ ಕಟ್ಟಿದ್ದೀರಾ ಮತ್ತು ಮನೆಯೂ ಕಟ್ಟಿದ್ದೀರಾ ಮೂವತ್ತು ಲಕ್ಷದಲ್ಲಿ.
ಕಾಂಪೌಂಡ್ ಇಲ್ಲ, ಇಡೀ ಮನೆ ಮೂವತ್ತು ಲಕ್ಷದಲ್ಲಾಗಿದೆ. ಹ್ಞೂ
ಇದೇ ನಾರ್ಮಲಾಗಿ ನಾನು ಕಟ್ತೀನಿ ಅಂತಂದಿದ್ರೆ ಮೇಸ್ತ್ರಿ ಕೊಟ್ಟು ತಪ್ಪಿದ್ರೆ
ಇವತ್ತು ನಿಮಗೆ ಚದರಕ್ಕೆ ಎರಡು ಲಕ್ಷ ಅಂತ ಹೇಳ್ತಾರೆ, ಗೊತ್ತಿಲ್ಲ, ಇರ್ಬೋದು ಒಂದೂವರೆ ಎರಡು ಲಕ್ಷ ಇರ್ಬೋದು ಚದರ.
ಹ್ಞೂ ಒಂದು ಒಂದು ಅರವತ್ತು ಎಪ್ಪತ್ತು ಲಕ್ಷ ಅಂತೂ ಆಗುತ್ತಲ್ವಾ?
ಇದು ಇಪ್ಪತ್ತ ಇಪ್ಪತ್ತಾರು ಚದರ ಇದು.
ಹಾಂ
ಇಪ್ಪತ್ತಾರು ಚದರಕ್ಕೆ ನಾನು ಮೂವತ್ತು ಲಕ್ಷ ಹೇಳಿರೋದು ಮನೆ ಗೃಹ ಪ್ರವೇಶದ ಚಾರ್ಜು ಸೇರಿದೆ.
ಹಾಂ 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 ಓಕೆ.
ಕಿಟಕಿ ಬಾಗಿಲು ಎಲ್ಲ ಸಿಮೆಂಟಿನ ಚೌಕಟ್ಟುಗಳು, ಯಾವುದು ಮರದ ಚೌಕಟ್ಟಿಲ್ಲ.
ಹಾಂ ಹಾಂ ಓಕೆ. ಎಷ್ಟು ವರ್ಷ ಆಯಿತು ಸರ್ ಮನೆ ಕಟ್ಟಿ?
ಎಂಟು ವರ್ಷ ಆಯಿತು.
ಎಂಟು ವರ್ಷ. ಹ್ಞೂ ಓಕೆ ಸರ್.
ಇಪ್ಪತ್ತೈದು ಸಾವಿರ ಲೀಟರ್ ಮಳೆ ನೀರಿನ ಟ್ಯಾಂಕ್ ಇದೆ, ಒಂದು ಕಿಲೋ ವ್ಯಾಟ್ ಸೋಲಾರ್ ಪ್ಯಾನಲ್ ಇದೆ.
ಹಾಂ
ನೀವು ನೋಡ್ದಂಗೆ ಮೇನ್ ಸ್ವಿಚ್ ಆಫ್ ಇದೆ.
ಓಕೆ.
ಮಳೆ ಬರ್ತಾ ಇದೆ ಈಗ.
ಹಾಂ
ಹೋದ ವಾರ ಅಂತೂ ಫುಲ್ ಮೋಡ, ಹಾಗೆ ಹಿಂಗೆ ಅಂತಿದ್ರು. ಏನು ಒಂದು ದಿವಸನೂ ನಮಗೆ ಕೆ ಇ ಬಿ ಕರೆಂಟ್ ಬೇಕು ಅಂತ ಕೇಳಿಲ್ಲ.
ಹಾಂ
ಅದು ಅದೇ ಕೇಳತ್ತೆ, ಅಂದರೆ ಸಿಗ್ನಲ್ ಕೊಡುತ್ತೆ, ಬ್ಯಾಟ್ರಿ ಲೈಫ್ ಆಗೋಯ್ತು, ಸೋಲಾರ್ ಇಲ್ಲ ಅಂತ ಹೇಳುತ್ತೆ.
ಹಾಂ ಹಾಂ ಓಕೆ.
ಆ ಥರ ಹೇಳಿಲ್ಲ ಇದುವರೆಗೂ ಅದು. ಆಮೇಲೆ ನೋಡಿ, ಪಬ್ಲಿಕ್ ವಾಟರ್ ಸಪ್ಲೈಗೂ ಒಂದು ಫಿಲ್ಟರ್ ಫಿಟ್ ಮಾಡಿದ್ದೀವಿ, ಮೈಕ್ರೋ ಫಿಲ್ಟರ್ ಅಂತ ಇದೆ, micron three one thirty micron filter ಇದೆ.
ಹಾಂ ಹಾಂ ಓಕೆ.
ಸೊ ಅವಾಗ ಏನಾಗುತ್ತೆ ಅಂದರೆ, ಈ ಮೀಟ್ರ್ ಒಳಗಡೆಗೆ ನಿಮ್ಮ ಟ್ಯಾಂಕ್ ಬರೋ ಕಲ್ಮಶನ ಇಲ್ಲೇ ಹಿಡಿದಿಟ್ಕೋಬೋದು.
ಹಾಂ
ಮಳೆ ನೀರು ಅಷ್ಟೇ, ಈಗ ನಾರ್ತ್ ಸೈಡ್ ಎಲ್ಲ ಪೈಪು ತೊಗೊಂಬಂದಿದ್ದೀವಿ. ನಾರ್ತ್ ಸೈಡ್ ಪೈಪ್ ತೊಗೊಂಬಂದು ಎಲ್ಲ ಪೈಪಿಗೆ ಹಿಡಿದಿದೆ. ಮಳೆ ನೀರಿನ ಫಿಲ್ಟರ್ ಸಹ ಇಲ್ಲೇ ಇದೆ.
ಹಾಂ ಹಾಂ
ಇದು ಮಳೆ ನೀರಿನ ಫಿಲ್ಟ್ರು.
ಓಕೆ.
ಸೊ ಮಳೆ ನೀರು ಇಲ್ಲಿಂದ ಬರುತ್ತೆ. ಅದು ಬೆಳಗ್ಗೆ ಫ್ಲಶ್ ಮಾಡಿ ಕ್ಲೀನ್ ಮಾಡಿ ಓಪನ್ ಮಾಡಿಬಿಟ್ಟಿದ್ದೀನಿ.
ಎಲ್ಲಿಂದ ಬರುತ್ತೆ?
ಮೇಲ್ಗಡೆ ಕ್ಲೀನ್ ಮಾಡಿದೆ ಇನ್ನೊಂದ್ಸಲಿ.
ಹಾಂ
ಸೊ ಈಗ ಮಳೆ ಬಂದ ತಕ್ಷಣ ಒಂದಷ್ಟು ನೀರು ಹೋದ ತಕ್ಷಣ ಅದನ್ನು ಕ್ಲೋಸ್ ಮಾಡ್ತೀನಿ. ಈ ನೀರು ಬಂದು ಈ ತೊಟ್ಟಿಯೊಳಗೆ ಬೀಳುತ್ತೆ.
ಹಾಂ
ಇದನ್ನು ಸಿಲ್ಟ್ ಸೆಟ್ಲಿಂಗ್ ಟ್ಯಾಂಕ್ ಅಂತ ಕರಿತೀವಿ. ಸಿಲ್ಟ್ ಅಂದರೆ ಕಲ್ಮಶ ಏನೇ ಇದೆ, ಒಂದಷ್ಟು ಮಣ್ಣು ಗಿಣ್ಣು ಬಂದರೆ ನೋಡಿ ಇಲ್ಲಿ ಕೆಳಗಡೆ ಕೂತಿದೆ ಸಿಲ್ಟು, ಅದು ಇಲ್ಲಿ ಮೇಲ್ಗಡೆಯಿಂದ ಹೋಗ್ತಾ ಇದೆ.
ಹ್ಞೂ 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 ಹಾಂ
ಸೊ ಹಾಗಾಗಿ ಒಳಗಡೆ ಹೋಗೋ ನೀರು ಶುದ್ಧವಾದ ನೀರು ಹೋಗುತ್ತೆ, ಆ ಪೈಪಲ್ಲಿ ಒಳಗೆ ಹೋಗುತ್ತೆ.
ಆ ಪೈಪಲ್ಲಿ ಹೋಗುತ್ತಾ?
ಸೊ ಸಿಲ್ಟ್ ಸೆಟ್ಲಿಂಗ್ ಟ್ಯಾಂಕ್ ಅದು.
ಹಾಂ ಹಾಂ
ಸೊ ಸಿಲ್ಟ್ ಸೆಟ್ಲಿಂಗ್ ಟ್ಯಾಂಕ್ ಮಾಡಿರೋದ್ರಿಂದ ನಮಗೆ ಒಳಗಡೆ ಇಪ್ಪತ್ತೈದು ಸಾವಿರ ಲೀಟರ್ ಟ್ಯಾಂಕ್ ಇದೆ, ಬಿಸಿಲು ಬೀಳಲ್ಲ.
ಹಾಂ ಸೇಮ್ ಇದೆ ತಾನೆ?
ಹಾಂ, ಇದು ಚಿಕ್ಕದು, ಇದು ಮೂರಡಿ ಮೂರಡಿ.
ಹಾಂ
ಅದು ಆಳನೇ ನಿಮಗೆ ಎರಡು ಅಡಿ, ಸಾರಿ ಎರಡು ಮೀಟ್ರ್ ಇದೆ.
ಕೆಳಗಡೆ.
ಹೌದು, ನಾಲ್ಕು ಮೀಟ್ರ್ ಉದ್ದ, ಮೂರು ಮೀಟ್ರ್ ಅಗಲ, ಎರಡು ಮೀಟ್ರ್ ಆಳ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಫುಲ್ ಗ್ಯಾರೇಜಸ್ ಸಂಪದು.
ಓಕೆ. ಸರಿ ಸರ್, ಮಳೆ ನೀರನ್ನ ಶೇಖರಣೆಗಾಗಿ.
ಒಳ್ಳೆ ನೀರು
ಓಕೆ.
ಇನ್ನು ವಿದ್ಯುತ್ ಮೇಲ್ಗಡೆ ಪ್ಯಾನಲ್ ಇದೆಯಾ?
ನೋಡಿ, ಅಲ್ಲಿ ಇಲ್ಲಿಂದನೇ ಕಾಣುತ್ತೆ ನೋಡಿ, ಮೂರು ಪ್ಯಾನಲ್ ಕಾಣಿಸ್ತಾ ಇದೆ ನೋಡಿ ಅಲ್ಲಿ.
ಹಾಂ ಹಾಂ ಓಕೆ ಓಕೆ ಕಾಣಿಸ್ತಿದೆ.
ಆ ಮೂರು ಪ್ಯಾನಲ್ ಈ ಕಪ್ಪು ವೈರ್ ಬಂದಿದೆಯಲ್ಲ, ಅಲ್ಲಿಂದ ಬರ್ತಾರೆ ವೈರು.
ಹಾಂ ಹಾಂ
ಒಳಗಡೆ ಬ್ಯಾಟ್ರಿ ಚಾರ್ಜ್ ಹೋಗುತ್ತೆ.
ಹಾಂ
ಬ್ಯಾಟ್ರಿ ಚಾರ್ಜ್ ಹೋಗಿ ಇಡೀ ಮನೆಗೆ ಈಗಲೂ ಸಹ ಅದೇ ಉಪಯೋಗಿಸ್ತಾ ಇರೋದು ನಾವು.
ಹಾಂ ಹಾಂ ಅದರಲ್ಲಿ ನಾರ್ಮಲ್ ಈಗ ವಿದ್ಯುತ್ ಯೂಸ್ ಮಾಡ್ತೀವಲ್ಲ, ಅದೇ ಥರನೇ ಇರುತ್ತಾ ಕರೆಂಟ್?
ಹೌದು ನೋಡಿ, ಅದೇ ಎಂ ಪಿ ಪಿ ಟಿ ಅಂತ ಕರಿತೀವಿ ಇದನ್ನು, ಮ್ಯಾಕ್ಸಿಮಮ್ ಪವರ್ ಪಾಯಿಂಟ್ ಟ್ರ್ಯಾಕಿಂಗ್ ಅಂತ.
ಹಾಂ
ಸೊ ಎಂ ಪಿ ಪಿ ಟಿ ನೋಡಿ, ಇಲ್ಲಿಂದ ಗ್ರೀನ್ ಕಲರ್ ಲೈಟ್ ಕಾಣಿಸ್ತಾ ಇದೆ, ಅದು ನಿಮ್ಗೆ ಹೇಳುತ್ತೆ ಮೇನ್ ಸ್ವಿಚ್ ಆಫ್ ಇದೆಯೋ ಆನ್ ಇದೆಯೋ, ಸೋಲಾರಲ್ಲಿ ಚಾರ್ಜ್ ಆಗ್ತಾ ಇದೆಯಲ್ಲ ಅಂತ.
ಹಾಂ ಹಾಂ ಹಾಂ
ನೂರೈವತ್ತು ವ್ಯಾಟ್ಸ್ ಆ್ಯಂಪೇರ್ ಅವ್ರದ್ದು ಎರಡು ಬ್ಯಾಟ್ರಿ ಇದೆ ಇಲ್ಲಿ.
ಹಾಂ ಹಾಂ
ಸೊ ಈ ಬ್ಯಾಟ್ರಿ ಐದರಿಂದ ಆರು ವರ್ಷ, ಈಗಾಗಲೇ ಐದು ವರ್ಷ ಆಯ್ತು ಅದಕ್ಕೆ, ಇನ್ನೂ ಓಡ್ತಾ ಇದೆ.
ಓಕೆ ಓಕೆ
ಡಿಸ್ಟಿಲ್ ವಾಟರ್ ಹಾಕಬೇಕು, ಅವಾಗವಾಗ ಡಿಸ್ಟಿಲ್ ವಾಟರ್ ಹಾಕ್ತೀವಿ ಅಷ್ಟೇ, ಇನ್ನೇನು ಇಲ್ಲ.
ಹಾಂ ಹಾಂ
ಈಗ ನೋಡಿ, ಮೇನ್ ಸ್ವಿಚ್ ಆಫ್ ಇದೆ, ನಾವು ಫ್ಯಾನ್ ಆನ್ ಮಾಡಿದ್ರೆ ಫ್ಯಾನ್ ಸಹ ಆನ್ ಆಗುತ್ತೆ.
ಕರೆಂಟ್.
ಸೊ
ಹಾಂ
ಈ ಫ್ಯಾನ್ ಸಹ B L D C motor ಅಂತ, ನೀವು ರಿಮೋಟಲ್ಲೇ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು.
ಹಾಂ ಹಾಂ ಓಕೆ.
ಸೊ ಇದು ಮೂವತ್ತೈದು ವ್ಯಾಟ್ಸ್ ಅಷ್ಟೇ ತೊಗೊಳುತ್ತೆ ಕರೆಂಟು. ಬೇರೆ ಫ್ಯಾನ್ಗಳ ಅರವತ್ತೆಪ್ಪತ್ತು ತೊಗೋತಾ ಇತ್ತು.
ಹಾಂ
ಈಗೆಲ್ಲದು ಬಿ ಎಲ್ ಡಿ ಸಿ ಮೋಟ್ರೇ ಮಾಡ್ತಾ ಇದ್ದಾರೆ, ಎಲ್ಲ ಕಂಪ್ನಿಯವರು ಶುರು ಮಾಡಿದ್ದಾರೆ.
ಹಾಂ ಸರ್.
ಎಂಟು ವರ್ಷಕ್ಕೆ ಮುಂಚೆನೇ ಈ ಫ್ಯಾನ್ಗಳನ್ನ ನಾವು ತರಿಸಿದ್ವಿ, ಅದೆಲ್ಲ ಹಾಗೆ ಹೋಗ್ತಾ ಇತ್ತು,
ಹಾಂ ಹಾಂ ಓಕೆ.
ಕಂಫರ್ಟಬಲ್ ಆಗಿರುತ್ತೆ.
ಹಾಂ ಸರ್.
ಅದೇ ರೀತಿ ಇವತ್ತು ಪ್ರತಿಯೊಂದು ಊರಲ್ಲೂ ನಿಮಗೆ ತಿಪ್ಪೆ ಅಂತ ಕರಿತೀವಿ.
ಹಾಂ
ಪ್ರತಿಯೊಬ್ಬರ ಮನೆಯವರು ಒಬ್ಬ ವ್ಯಕ್ತಿ ಒಂದು ದಿವಸಕ್ಕೆ ಹಸಿ ಕಸ ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಉತ್ಪಾದನೆ ಮಾಡ್ತಾನೆ.
ಹಾಂ ಹಾಂ
ಒಣ ಕಸ ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಉತ್ಪಾದನೆ ಮಾಡ್ತಾನೆ, ಅಂದರೆ ಪ್ಲಾಸ್ಟಿಕ್ಕು, ಪೇಪರು.
ಓಕೆ.
ಅದಾದ ಹಸಿ ಕಸ, ಹಸಿ ಕಸನ ನಾವೇನು ಮಾಡಿದ್ದೀವಿ, ಇಲ್ಲಿ ಮೂರು ಬಕೆಟ್ ಇಟ್ಟಿದ್ದೀವಿ.
ಹಾಂ
ಈಗ ಸೊಪ್ಪಿನ ದಂಟಿರ್ಬೋದು, ತರಕಾರಿ ಸಿಪ್ಪೆ ಇರ್ಬೋದು, ಅದೆಲ್ಲ ಇದಕ್ಕೆ ಹಾಕ್ತೀವಿ.
ಹಾಂ ಹಾಂ
ಕೆಳಗಡೆ ಮೂರು ತೂತು ಮಾಡಿದ್ದೀವಿ. ಇದು ಪೇಂಟ್ ಬಕೆಟು, ಆರ್ಡಿನರಿ ಇಪ್ಪತ್ತು ಲೀಟ್ರ್ ಪೇಂಟ್ ಬಕೆಟು.
ಹಾಂ ಹ್ಞೂ ಹ್ಞೂ
ಇದರೊಳಗೆ ಹಾಕಿದ್ದೆಲ್ಲ ಒಂದು ತಿಂಗಳು ಎರಡು ತಿಂಗಳಲ್ಲಿ ಇದು ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಈ ಗೊಬ್ಬರವನ್ನು ನೇರವಾಗಿ ಗಿಡಕ್ಕೆ ಹಾಕ್ಬೋದು, ಇಲ್ಲ ಇದನ್ನು ತೊಗೊಂಡೋಗಿ ನಾವು ಕಲ್ಗಚ್ಚು ಅಂತ ಏನು ಕರಿತೀವಿ, ಸೊ ಕಲ್ಗಚ್ಚಿಂದ ಒಂದು ಡ್ರಮ್ ಇಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಸೊ ಈ ಡ್ರಮ್ಗೆ ಹಾಕೋತೀವಿ. ಯಾಕೆಂದರೆ ನಮಗೆ ಸಾಧ್ಯವಾದಷ್ಟು ಸೂಕ್ಷ್ಮವಾಗಿರಬೇಕು. ಅಂದರೆ ಅನ್ನ ಸಾರು ಅಂದರೆ ನಾವು ಬಾಯಿಯ ಮೂಲಕ ಏನು ತಿಂತೀವಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಬೋದು,
ಹ್ಞೂ ಹ್ಞೂ ಓಕೆ, ಬೇಗ ಅದು ಡೈಜೆಸ್ಟ್ ಮಾಡ್ಕೊಳುತ್ತೆ.
ಬೇಗ ಡೈಜೆಸ್ಟ್ ಆಗುತ್ತೆ ಅದನ್ನು.
ಹಾಂ
ಸೊ ಅದನ್ನು ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ ಕಲ್ಗಚ್ಚು ಅಂತೀವಿ ನೋಡಿ ಈ ಥರ.
ಹ್ಞೂ
ಸೊ ಕಲ್ಗಚ್ಚು ಇದು ವಾಸನೆ ಬರುತ್ತೆ, ಸೊ ಅದಕ್ಕೋಸ್ಕರ ಮುಚ್ಚಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಈ ಕಲಗಚ್ಚನ್ನು ತೆಗೆದು ಇಲ್ಲಿಗೆ ಹಾಕ್ತೀವಿ ನಾವು.
ಓಕೆ.
ಇದು ಹುಳ ಗಿಳ ಒಳಗೆ ಹೋಗಬಾರ್ದು, ಮೆಗಾಟ್ಸ್ ಆಗಬಾರ್ದು ಅಂತ ಹಾಕಿರೋದು ಅಷ್ಟೇ ಇದು.
ಹಾಂ ಹಾಂ ಓಕೆ.
ಸೊ ಇದು ಫೀಡ್, ಇದಕ್ಕೆ ಈ ಫೀಡ್ ಹಾಕಿದ್ರೆ ಸಾವಿರ ಲೀಟ್ರದ್ದು ಒಂದು ಟ್ಯಾಂಕು, ಏಳ್ನೂರ ಐವತ್ತೊಂದು ಒಂದು ಟ್ಯಾಂಕು. ಸೊ ಇದರಲ್ಲಿ ಗ್ಯಾಸ್ ಈಗಾಗಲೇ ಉತ್ಪಾದನೆ ಆಗಿದೆ ನೋಡಿ. ಇದು ಒಂದೂವರೆ ಗಂಟೆ ಕಾಲದ ಗ್ಯಾಸ್ ಇದೆ, ಬೆಳಗ್ಗೆ ಉಪಯೋಗಿಸಿದ್ದೀವಿ ನಾವು.
ಹ್ಞೂ ಹ್ಞೂ
ಸೊ ಒಂದೂವರೆ ಗಂಟೆ ಕಾಲದ ಗ್ಯಾಸ್ ಇದೆ. ಈ ಗ್ಯಾಸು ನಮಗೆ ನೇರವಾಗಿ ಅಡುಗೆ ಮನೆಗೆ ಹೋಗುತ್ತೆ. ಒಂದು ಸ್ಟವ್ ಸರಿ ಸುಮಾರು ಒಂದು ಮೂರು ಗಂಟೆ ಕಾಲ ಉರಿಯುತ್ತೆ.
ಹಾಂ
ಒಂದು ಸ್ಟವ್ ಮೂರು ಗಂಟೆ ಕಾಲ ಉರಿದ್ರೆ ಎರಡು ಪ್ಲಸ್ ಎರಡು ನಾಲ್ಕು ಜನ ಇರೋ ಮನೇಲಿ ಬೆಳಗ್ಗೆ ತಿಂಡಿಯಾಗಿ ಅಡುಗೆ ಆಗಿ ಕಾಫಿ ಟೀಗೂ ಆಗೋಗುತ್ತೆ.
ಹಾಂ ಓಕೆ.
ಮಧ್ಯಾಹ್ನ ಏನು ಮಾಡ್ತೀರಾ ಅಂದರೆ, ಮಧ್ಯಾಹ್ನಕ್ಕೆ ಈಗ ಸೋಲಾರ್ ಇದೆ, ಮಧ್ಯಾಹ್ನ ಮೂರು ಗಂಟೆಗೆ ರಾತ್ರಿ ಅಡುಗೆಗೆ ಸೋಲಾರ್ ಕುಕ್ಕರ್ ಇದೆ.
ಹ್ಞೂ
ಅಂದರೆ
ಹ್ಞೂ ಸ್ಟವ್.
ಸ್ಟವ್ ಅಲ್ಲ, ಸ್ಟವ್ ಅಲ್ಲ, ಬರೀ ಕುಕ್ಕರು ನಿಮಗೆ. ಅಂದರೆ five hundred watts rice cooker ಅಂತ ಕರಿತೀವಿ.
ಹಾಂ. ಹಾಂ.
ರೈಸ್ ಕುಕ್ಕರಲ್ಲಿ ನೀವು ಚಿತ್ರಾನ್ನ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ಪಲಾವ್ ಮಾಡ್ಬೋದು, ಆ ಥರದ್ದೆಲ್ಲ ಮಾಡ್ಬೋದು. ರೈಸ್ ಕುಕ್ಕರ್ ಮಾರ್ಕೆಟಲ್ಲಿ ಸಿಗುತ್ತೆ, ಸಾವಿರದ ಇನ್ನೂರು ರೂಪಾಯಿಗೆ ಸಿಗುತ್ತೆ, ಫೈವ್ ಹಂಡ್ರೆಡ್ ವ್ಯಾಟ್ಸ್ ಅದು.
ಹ್ಞೂ ಹ್ಞೂ. ಹ್ಞೂ.
ಸೊ ಅದರಲ್ಲಿ ನಾವು ಅನ್ನ ಮಾಡಿ ಇಟ್ಕೋತೀವಿ. ಅನ್ನ ಮಧ್ಯಾಹ್ನ ಮೂರು ಗಂಟೆಗೆ ಮಾಡಿದ್ರೆ ಮೂರು ಇಪ್ಪತ್ತು ಮೂರುವರೆಗೆ ಮುಗ್ದೋಗಿರುತ್ತೆ, ಅರ್ಧ ಗಂಟೆ ಒಳಗಡೆ.
ಹಾಂ.
ಸೋಲಾರಿಂದ ಆಗಿರುತ್ತೆ, ರಾತ್ರಿ ತನಕ ಬಿಸಿಯಾಗಿರುತ್ತೆ ಅದರಲ್ಲಿ.
ಅದನ್ನ ಎಲ್ಲಿಡಬೇಕು ಕುಕ್ಕರ್ನ?
ಎಲ್ಲೂ ಇಲ್ಲ ಅದು ಮಾರ್ಕೆಟಲ್ಲಿ, it's available cooker ಅದು.
ಅಲ್ಲ, ಎಲ್ಲಿಡಬೇಕು? ಮೇಲ್ಗಡೆ ತಗೋಗಿಡ್ಬೇಕಾ?
ಇಲ್ಲ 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 ಇಲ್ಲ, ನಾ ಎಲೆಕ್ಟ್ರಿಕಲ್ ಕನೆಕ್ಷನ್ ಕೊಡಬೇಕಷ್ಟೇ. ನೀವು ಎಲೆಕ್ಟ್ರಿಕಲ್ ಕನೆಕ್ಷನ್ ಕೊಟ್ಟು ತೋರಿಸ್ತೀನಿ.
ಹಾಂ. ಹಾಂ ಹಾಂ.
ಈ ಥರ ಕುಕ್ಕರ್ ಅಷ್ಟೇ ಇದೆ. ಈ ಕುಕ್ಕರ್ ಮಾರ್ಕೆಟಲ್ಲಿ ಸಿಗತ್ತೆ, ಇದು ಪ್ರೆಸ್ಟೀಜು ಈ ಥರ ಸಿಗತ್ತೆ.
ಹಾಂ.
ಇದು ನಾನು ಮಾಡಿದ್ರೆ ಕುಕ್ಕರ್ ಅಷ್ಟೇ. ಇದು ಬಯೋಗ್ಯಾಸ್ ಸ್ಟವ್.
ಅದು ಸೋಲಾರ್ ಕುಕ್ಕರ್ ಅಂತೀರ ಮತ್ತೆ?
ಇಲ್ಲ, ಸೋಲಾರ್ನಲ್ಲಿ ಕುಕ್ ಮಾಡ್ತೀವಿ ಹಿಂದೆ, ಸೋಲಾರ್ನಲ್ಲಿ, ಹಾಂ, ಸೋಲಾರ್ ಎನರ್ಜಿನಲ್ಲಿ ಕುಕ್ ಮಾಡ್ತೀವಿ ನಾವು, ಸೋಲಾರ್ ಎನರ್ಜಿನಲ್ಲಿ ಕುಕ್ ಮಾಡ್ತೀವಿ,
ಹಾಂ ಹಾಂ, ಸೋಲಾರ್ ಲೈಟಲ್ಲಿ. ಹಾಂ, ಎನರ್ಜಿ ಎನರ್ಜಿ ಹಾಂ. ಓಕೆ ಓಕೆ, ಅಂದರೆ ವಿದ್ಯುತ್ತಲ್ಲಿ ಕುಕ್ ಆಗುವಂಥದ್ದು ಸೋಲಾರಿಂದ ಆಗುತ್ತೆ.
ವಿದ್ಯುತ್ತಲ್ಲೇ ಕುಕ್ ಆಗತ್ತೆ ಅದು. ಹೌದು. ಸೊ ಮಧ್ಯಾಹ್ನ ಸೋಲಾರಿಂದ ಕುಕ್ ಆಗುತ್ತೆ, ಬೆಳಗ್ಗೆ ಬಯೋಗ್ಯಾಸಿಂದ ಕುಕ್ ಆಗುತ್ತೆ.
ಹ್ಞೂ. ಹಾಂ ಹಾಂ ಹಾಂ.
ವರ್ಷಕ್ಕೆ ಕಾಫಿ ಟೀ ಯಾರು ಬಂದಾಗ ಆ ಥರ ಮಾಡ್ಕೊಳ್ಳೋಕ್ಕೆ ಸ್ಟವ್ ಇದ್ದರೆ ವರ್ಷಕ್ಕೆ ಒಂದು ಸಿಲಿಂಡ್ರ್ ಇದ್ದರೆ ಸಾಕು.
ಹಾಂ, ಓಕೆ. ಹಾಂ ಹಾಂ ಹಾಂ. ಓಕೆ.
ಅಗೇನ್ ಆತ್ಮನಿರ್ಭರ.
ಹಾಂ
ಸುಮ್ಮನೆ ಸರ್ಕಾರನ ದೂಷಿಸಿ ಗ್ಯಾಸ್ ಸಿಲಿಂಡ್ರ್ ಬೆಲೆ ಜಾಸ್ತಿ ಆಯಿತು, ಅದಾಯಿತು, ಇದಾಯಿತು.
ಹಾಂ.
ಬೆಲೆ ಜಾಸ್ತಿ ಆಗ್ತಾನೆ ಇರುತ್ತೆ, ಕಮ್ಮಿ ಆಗ್ತಾ ಇರುತ್ತೆ. ನಿಮಗೆ ಚಿನ್ನದ ಬೆಲೆ ಜಾಸ್ತಿ ಆದಾಗ ಯೋಚನೆ ಮಾಡಲ್ಲ, ಚಿನ್ನ ನಿಮ್ಮ ಹತ್ರ ಸ್ಟಾಕ್ ಇದ್ದರೆ ಯೋಚನೆ ಮಾಡಲ್ಲ. ನಿಮ್ಮ ಸೈಟಿನ ಬೆಲೆ ಜಾಸ್ತಿ ಆದಾಗ ಯೋಚನೆ ಮಾಡಲ್ಲ, ಸೈಟ್ ಮಾರುವಾಗ ಯೋಚನೆ ಮಾಡಲ್ಲ, ಸೈಟ್ ಕೊಂಡ್ಕೊಳ್ಳೋವಾಗ ಬೆಲೆ ಜಾಸ್ತಿ ಅಂತೀವಿ.
ಹ್ಞೂ ಹ್ಞೂ.
ನಿಮ್ಮ ಸೈಟು ಹತ್ತು ವರ್ಷಕ್ಕೆ ಮುಂಚೆ ತೊಗೊಂಡಿದ್ರೆ ಎಷ್ಟಿರುತ್ತೆ? ಇದೇ site for example sixty forty site ನಾನು ತೊಗೊಂಡಿದ್ದು ಹದಿನೇಳು ಲಕ್ಷಕ್ಕೆ ತೊಗೊಂಡೆ ಒಂದು ಹತ್ತು ಹನ್ನೆರಡು ವರ್ಷದ ಕೆಳಗಡೆ, ಹದಿನೇಳು ಲಕ್ಷಕ್ಕೆ ತೊಗೊಂಡೆ.
ಹೌದು. ಹ್ಞೂ ಹ್ಞೂ.
ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಇದೆ.
ಓಕೆ.
ನಾನು ಯಾರನ್ನ ದೂಷಣೆ ಮಾಡಲಿ ಹೇಗೆ? ನಾನು ಒಳೊಳಗೆ ಸಂತೋಷ ಪಡ್ತೀನಿ, ಓ ನಾನು ಕೋಟ್ಯಾಧೀಶ್ವರ ಆಗ್ಬಿಟ್ಟೆ ಅಂತ ಒಳೊಳಗೆ ಸಂತೋಷ ಪಡ್ತೀನಿ.
<chuckles> ಹಾಂ
ಆದರೆ ನಾನೇನು ಹೇಳ್ತೀನಿ, ಗ್ಯಾಸ್ ಸಿಲಿಂಡ್ರು ಸಾವಿರ ರೂಪಾಯಿ ಆಗೋಯ್ತು, ಹತ್ತು ವರ್ಷಕ್ಕೆ ಮುಂಚೆ ಮುನ್ನೂರು ರೂಪಾಯಿ ಇತ್ತು, ಇನ್ನೂರು ರೂಪಾಯಿ ಇತ್ತು ಅಂತೀನಿ ಅಲ್ವಾ?
ಹಾಂ. ಹೌದು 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 ಹೌದು.
ಸೊ ನಮ್ಮ ದ್ವಂದ್ವ ನಮಗೆ ಅರ್ಥ ಆಗಬೇಕು. ನಮಗೆ ಕೆಲವು ನಮಗೆ ಅನುಕೂಲ ಆಗ ಎಲ್ಲನೂ ನಮಗೆ ಅನುಕೂಲ ಆಗಿ ಆಗಬೇಕಾ ಅಲ್ವಾ?
ಹಾಂ ಹಾಂ ಹಾಂ. ಹೌದು.
ಗ್ಯಾಸ್ ಸಿಲಿಂಡ್ರ್ ಮುನ್ನೂರು ಇದ್ದಿದ್ದು ಸಾವಿರ ಆಯಿತು, ನಿಮ್ಮ ಸೈಟು ಸಹ ಹದಿನೇಳು ಲಕ್ಷ ಇದ್ದಿದ್ದು ಒಂದು ಇಪ್ಪತ್ತಾಯಿತು.
ಹಾಂ ಹಾಂ, ಹೌದು.
ಗೋಲ್ಡ್ ಎಷ್ಟಿತ್ತು ನಿಮ್ಮದು ಆವಾಗ?
ಒಂದೂವರೆ ಸಾವಿರ, ಎರಡು ಸಾವಿರ ಹಿಂಗಿತ್ತು.
ಹತ್ತು ವರ್ಷ ಅಲ್ವಾ? ಐ ಎರಡೂವರೆ ಸಾವಿರನೇ ಇಟ್ಕೊಳ್ಳಿ.
ಹಾಂ.
ಈಗ ಐವತ್ತು ಸಾವಿರ, ಅರವತ್ತು ಸಾವಿರ ಏನೇನೋ ಇದೆ ಗೊತ್ತಿಲ್ಲ ನಮಗೆ.
ಹೌದು ಹೌದು.
I think ಅರವತ್ತು ಸಾವಿರ ಅಂತೂ ಇದೆ, ಪೇಪರಲ್ಲಿ ಓದಿದೆ ಮೊನ್ನೆ ಮೊನ್ನೆ ಅರವತ್ತು ಅರವತ್ತೊಂದು ಸಾವಿರ ರೂಪಾಯಿ ಇದೆ ಹತ್ತು ಗ್ರಾಮ್ಗೆ.
ಹಾಂ ಹಾಂ. ಅದೇ ಹತ್ತು ಗ್ರಾಮ್ಗೆ.
ಹತ್ತು ಗ್ರಾಮ್ಗೆ ಹತ್ತು ಗ್ರಾಮ್ಗೆ ಹತ್ತು ವರ್ಷಕ್ಕೆ ಮುಂಚೆ ಎಷ್ಟಿತ್ತು?
ಹಾಂ ಹಾಂ, ಕಡಿಮೆ, ತುಂಬ ಕಡಿಮೆ.
ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಇತ್ತು.
ಹಾಂ, ಹೌದು.
ಹಾಂ, ಸೊ ಈಗ ನೀವು ಗೋಲ್ಡ್ ತೊಗೊಳಕ್ಕೆ ಹೋಗ್ಬಿಟ್ಟು ಅಯ್ಯಯ್ಯೋ ಅರವತ್ತು ಸಾವಿರ ಆಯಿತು ಜಾಸ್ತಿ ಅಂತೀರಾ, ಅಥವಾ ಅವಾಗ ತೊಗೊಂಡಿದ್ದು ಗೋಲ್ಡ್ ಇವತ್ತು ನಿಮ್ಗೆ ಅರವತ್ತು ಸಾವಿರಕ್ಕೆ ಹೋಯ್ತು ಅಂತ ಖುಷಿನೂ ಪಡ್ತೀರಲ್ಲ ಅಲ್ವಾ?
ಹ್ಞೂ. ಹೌದು.
ಸಿ, ಮಾರ್ಕೆಟಲ್ಲಿ ಒಂದು ಏನೋ ಒಂದು economics, balance, G D P ಏನೇನೋ ಇರುತ್ತೆ.
ಹ್ಞೂ ಹ್ಞೂ
ಸುಮ್ಮನೆ ಎಲ್ಲವನ್ನೂ ಸರ್ಕಾರದ ತಲೆ ಮೇಲೆ ಹಾಕಿ ದೂಷಣೆ ಮಾಡೋದಕ್ಕಿಂತ ಕೆಲವು ನಾನು ಹೇಳಿದ P R C, personal resource consumption, ವಿದ್ಯುತ್ ಎಷ್ಟು ಉಳಿಸ್ತೀವಿ.
ಹ್ಞೂ ಹ್ಞೂ.
ನನಗೆ ಎಲೆಕ್ಟ್ರಿಕಲ್ ಬಿಲ್ ಉಳಿತಾಯ ಆದಂಗೆ ಆಯಿತು, ಗ್ಯಾಸ್ ಬಿಲ್ ಉಳಿತಾಯ ಆದಂಗೆ ಆಯಿತು, ನೀರಿನ ಬಿಲ್ ಉಳಿತಾಯ ಆದಂಗೆ ಆಯ್ತಲ್ಲ.
ಹೌದು. ಹ್ಞೂ ಹ್ಞೂ. ಹೌದು ಹೌದು.
ತರಕಾರಿ ತೊಂಡೆಕಾಯಿ ಬೆಳೀತಾ ಇದ್ದೀನಿ, ಬದನೆಕಾಯಿ ಬೆಳೀತಾ ಇದ್ದೀನಿ, ಮೆಣಸಿನ್ಕಾಯಿ ಬೆಳೀತಾ ಇದ್ದೀನಿ, ಹಾಂ, ಡ್ರ್ಯಾಗನ್ ಫ್ರೂಟ್ ಇದೆ ನನ್ನ ಹತ್ರ, ವೀಳ್ಯದೆಲೆ ನಾವು, ನನಗೆ ರೇಟೇ ಗೊತ್ತಿಲ್ಲ ವೀಳ್ಯದೆಲೆ.
ಹಾಂ ಹಾಂ ಹಾಂ. ಓಕೆ. ಹಾಂ, ನೀವು ಯಾಕಂದ್ರೆ ಇಲ್ಲೇ ತೊಗೊತೀರಾ?
ಇಲ್ಲ ವೀಳ್ಯದೆಲೆ ಯಾವ್ದಾದ್ರು ಅಕ್ಕಪಕ್ಕದ ಮನೆ ಫಂಕ್ಷನ್ ಆದರೂ ಒಂದು ನೂರೆಲೆ ಬೇಕು ಅಂದ್ರೆ ಕಿತ್ಕೊಳ್ಳಿ ಅಂತೀವಿ ನಾವು.
ಹಾಂ ಹಾಂ
ಮೇಲ್ ತನಕ ಹೋಗಿದೆ ನೋಡಿ ವೀಳ್ಯದೆಲೆ ಅಲ್ವಾ?
ಹೌದು ಹೌದು ಹೌದು, ಅಷ್ಟೊಂದಿದೆ.
ಸೊ ಇದಕ್ಕೆಲ್ಲ ನಾವು ಆ ಒಂದು ಕ್ಷಣಕ್ಕೆ ವೀಳ್ಯದೆಲೆ ಐವತ್ತು ಪೈಸೆ ಆಗೋಯ್ತಂತೆ ಒಂದು ಅಂತ ಅಳೋದಕ್ಕಿಂತ ಒಂದು ವೀಳ್ಯದೆಲೆ ಬಳ್ಳಿ ಹಾಕೋಬೋದಲ್ಲ
ಹಾಂ, ಹೌದು, ಕರೆಕ್ಟ್. ಮನೆ ಮುಂದೆನೇ ಹಬ್ಬಿಸ್ಕೊಂಡಿದ್ದೀರಾ.
ಅಲ್ವಾ? ಆ ಥರ ಇವತ್ತು ಒಂದು ನಾಲ್ಕು ಬದನೆಕಾಯಿ ಗಿಡ, ನಾಲ್ಕು ಹಸಿಮೆಣ್ಸಿಕಾಯಿ ಗಿಡ ಇದ್ರೆ ಸಾಕು, ನಿಮ್ಗೆ ಏನು ಬೇಕು.
ಹೌದು ಹೌದು ಸರ್, ಈಗ ಇದನ್ನ ಎಲ್ಲರೂ ಮಾಡ್ಕೊಳ್ಳಿ, ಎಷ್ಟಾಗುತ್ತೆ ಇದು ಹೇಳಿ ಮಾಡ್ಕೊಳ್ಳಿ?
ಹದಿನೈದರಿಂದ ಇಪ್ಪತ್ತು ಸಾವಿರ.
ಹದಿನೈದರಿಂದ ಇಪ್ಪತ್ತು ಸಾವಿರ.
ಹೌದು, ಅವರೇ ಮಾಡ್ಕೊಂಡ್ರೆ.
ಹಾಂ
ಮತ್ತೆ ಅದನ್ನ ಮಾರ್ಕೆಟಿಂಗ್ ಥರ ಮಾಡ್ಬಿಟ್ಟು ಯಾರೋ ಮಾಡ್ಕೊಡ್ತಾರೆ ಅಂದ್ರೆ ಇಪ್ಪತ್ತೈದು ಮೂವತ್ತು ಹಾಗೆ ಆಗುತ್ತೆ ಅಲ್ವಾ?
ಹಾಂ. ಅಲ್ಲ ಸರ್, ಇಲ್ಲಿ ಈಗ ನಿಮಗೆ ಗ್ಯಾಸ್ ಸಿಗುತ್ತೆ ಅಂತೀರಲ್ವಾ?
ಹೌದು
ಇದರಿಂದ ಗ್ಯಾಸ್ ಸಿಗುತ್ತೆ, ಇಲ್ಲಿಂದ ಬರುತ್ತೆ ಅಂತೀರಾ?
ಹೌದು.
ಇಲ್ಲಿ ಓಪನ್ ಇದೆಯಲ್ಲ, ಹೋಗ್ಬಿಡಲ್ವಾ ಗ್ಯಾಸು?
ಎಲ್ಲಿ ಇಲ್ಲ, ಹೋಗಲ್ಲ. ವಾಟರ್ ಲಾಕ್ ಅದು, ವಾಟರ್ ಲಾಕ್ ಅದು ನೋಡಿ ಸೈಡಲ್ಲಿ ನೋಡಿ ನೀರಿದೆ ಅಲ್ಲಿ ತನಕ.
ವಾಟರ್ ಲಾಕಾ? ಹ್ಞೂ,
ನೀರಿಂದ ಹೆಂಗೆ ಲಾಕ್ ಆಗುತ್ತೆ? ಗ್ಯಾಸ್ ಲೀಕ್ ಆಗಲ್ಲ, ಚಾನ್ಸೇ ಇಲ್ವಲ್ಲ ನೀರಿಂದ ಲೀಕ್ ಆಗೋದಕ್ಕೆ.
ಲೀಕ್ ಆಗಲ್ಲ. ಹಾಂ,
ಇಲ್ಲಿದೆ ಗ್ಯಾಸು, ಇದ್ರೊಳಗೆ ಇಲ್ಲಿ ತನಕಿದೆ ಗ್ಯಾಸು.
ಇಲ್ಲಿಂದ ಇಲ್ಲಿವರೆಗಿದೆ.
ಈಗ ನೀರು ಇಲ್ಲಿದ್ಮೇಲೆ ನೀರು ಅಲ್ಲೂ ಅಷ್ಟೇ ಇದೆ, ಆ ಡ್ರಮ್ ಒಳಗೂ ಅಷ್ಟು ನೀರಿದೆ.
ಹಾಂ ಹಾಂ
ಇಲ್ಲಿಂದ ಇಲ್ಲಿ ತನಕ ಮಾತ್ರ ಗ್ಯಾಸ್ ಇರೋದು. ಆ ನೀರೊಳಗೆ ಹಿಂಗಿಂದ ಹೆಂಗೆ ಬರುತ್ತೆ ಗ್ಯಾಸು?
ಹಾಂ
ಬರಲ್ಲ ಅಲ್ವಾ?
ಹಾಂ ಹಾಂ. ಅಲ್ಲ, ಇಲ್ಲಿ ಗ್ಯಾಪ್ ಆರು ಇದೆಯಾ? ಸ್ವಲ್ಪನಾರು ಗ್ಯಾಪ್ ಇದೆಯಾ?
ಇಷ್ಟು ಗ್ಯಾಪ್ ಇದೆ ಈಗ, ಇಷ್ಟು ಗ್ಯಾಪ್, ಇಷ್ಟು ನೀರಿಲ್ಲ ಇಲ್ಲಿ.
ಎಷ್ಟು ಗ್ಯಾಪ್ ಇದೆ? ನೀರಿಲ್ಲ, ನೀರಿಲ್ಲ ಇಲ್ಲಿ.
ಇಷ್ಟು ಗ್ಯಾಪ್ ಅಂದ್ರೆ ಇಷ್ಟು ಗ್ಯಾಸ್ ಇದೆ, ಇಷ್ಟು ಗ್ಯಾಸ್ ಇದೆ ಈಗ, ಆದ್ರಿಂದ ಲೀಕ್ ಆಗಲ್ಲ.
ಹಾಂ ಹಾಂ, ಗ್ಯಾಸ್ ಇದೆ. ಹಾಂ ಹಾಂ, ಓಕೆ. ಅಂದರೆ ದಿನ ನೀವು ಫೀಡ್ ಮಾಡ್ತಾ ಇರ್ತೀರಾ?
ಹೌದು, ದಿವಸ ಫೀಡ್ ಮಾಡೋದು. ನಾವು ಊಟ ಮಾಡ್ದಂಗೆ ಎಷ್ಟೇ ಇದೆ, ಇನ್ನೇನಿಲ್ಲ.
ಹಾಂ ಹಾಂ,
ನಾವು ಊಟ ಮಾಡ್ತೀವಿ, ಎನರ್ಜಿ ಸಿಗತ್ತೆ. ಇದಕ್ಕೆ ಊಟ ಕೊಡ್ತೀವಿ, ಎನರ್ಜಿ ಸಿಗತ್ತೆ.
ಓಕೆ.
ನಾವು ಹೇಳ್ತೀವಿ, ಇದು ಸ್ಲರಿ ಆಚೆಗೆ ಹಾಕತ್ತೆ, ಸ್ಲರಿ ಆಚೆಗೆ ಹಾಕತ್ತೆ, ಅದು ಗಿಡಕ್ಕೆ ಕೊಡ್ತೀವಿ ಅಷ್ಟೇನೆ
ಸ್ಲರಿ ಆಚೆ ಹಾಕುತ್ತೆ. ಓಕೆ, ಹಾಂ, ಸ್ಲರಿ ಆಚೆ ಹಾಕುತ್ತೆ.
ಅಲ್ವಾ? ಮನುಷ್ಯನ ನಿಯಮ ಏನಿದೆ ಅದೇನೆ ಅಷ್ಟೇ, ಇನ್ನೇನು ಇಲ್ಲ.
ಹೌದು ಹೌದು ಹೌದು.
ಇದು ಮನುಷ್ಯನ ಒಂದು ಒಂದು ಪಾರ್ಟಿನ ರೆಪ್ಲಿಕಾ ಅಷ್ಟೇನೆ ಇದು.
ಇಷ್ಟು ನೀರಿದೆಯಲ್ಲ, ಇದೆಲ್ಲ ಯಾವಾಗ ಹೋಗುತ್ತೆ ಆಚೆಗೆ?
ಹೌದು, ಹೋಗಲ್ಲ ನೋಡಿ, ಅಲ್ಲಿ ಮೇಲ್ಗಡೆ ಲೆವೆಲ್ ನೋಡಿ ಕಾಣಿಸ್ತಿದೆ, ನೀರು ಹೋಗ್ತಾ ಇರೋದು ನಂದು ಅಲ್ಲಿ ಹೋಗ್ತಾ ಇದೆ
ಹಾಂ ಹಾಂ ಹಾಂ, ಹೌದು. ಹಾಂ, ಹೋಯ್ತು, ಹೋಗ್ತಾ ಇದೆ ಹೋಗ್ತಾ ಇದೆ.
ಅಲ್ವಾ? ಅಷ್ಟೇನೆ ಹೋಗೋದು. ಎಂಟು ಲೀಟ್ರ್ ನೀರು ಹಾಕಿದ್ರೆ ಎಂಟು ಲೀಟ್ರ್ ಆಚೆ ಹೋಗುತ್ತೆ ಅಷ್ಟೇ.
ಇಷ್ಟು ನೀರು ಇದ್ದೇ ಇರುತ್ತೆ ಯಾವಾಗಲೂ?
ಯಾವಾಗಲೂ ಇಷ್ಟೇ ಇರುತ್ತೆ. ಹೋಗಿ ಹೋಗೋಕೆ ಜಾಗನೇ ಇಲ್ವಲ್ಲ ನಿಮಗೆ,
ಅದೇ ಜಾಗ ಇಲ್ಲ. ಏನಕ್ಕೆ ಈ ನೀರು ಇರಲೇಬೇಕಾ?
ಇರಲೇಬೇಕು, ಅದೇ ಸೀಲ್ ಆಗಿರೋದು.
ಹಾಂ
ಈಗ ನೀವು ಒಂದ್ ಎರಡು ಪಾತ್ರೆ ತಗೊಂಡು ನೋಡಿ, ಇಲ್ಲಿ ಈ ಪಾತ್ರೆ ಹೀಗಿದೆ, ಓಕೆ, ಈ ಲೋಟ ಹೀಗಿದೆಪ್ಪ.
ಹ್ಞೂ
ಸೊ ಇದರಲ್ಲಿ ಇದು ಕೆಳಗಡೆ ಡ್ರಮ್ ಇದು, ಆಯ್ತಾ? ಇದು ಕೆಳಗಡೆ ಡ್ರಮ್ಮು,
ಹಾಂ
ಹ್ಮ್ ಇದು ಮೇಲ್ಗಡೆ ಡ್ರಮ್ಮು, ಖಾಲಿ ಡ್ರಮ್ ಇದು.
ಹಾಂ, ಹೌದು.
ಇದು ನಾನು ಇಲ್ಲಿ ಹಾಕ್ತೀನಿ, ಇದಿಷ್ಟು ಹೋಗುತ್ತೆ.
ಹಾಂ,
ಈಗ ನೋಡಿ, ನೀರು ಗ್ಯಾಸ್ ಆಚೆ ಹೋಗುತ್ತೆ, ಇದ್ರೊಳಗಿರೋದು ಹೋಗಲ್ಲ,
ಲೋಟದೊಳಗಿರೋದು ಹೋಗಲ್ಲ.
ಹೋಗಲ್ಲ.
ಹಾಂ
ಈಗ ಏನಾಗಿದೆ, ಇದ್ರೊಳಗಿರೋ ಗ್ಯಾಸ್ ನಾನು ಇಲ್ಲಿಂದ ತೂತು ಕೊಟ್ಬಿಟ್ಟು ಉಪಯೋಗಿಸ್ತಾ ಇದ್ದೀನಿ.
ಹಾಂ
ಇಲ್ಲೇನು ಮಾಡ್ತೀನಿ ನಾನೀಗ, ಇಲ್ಲಿ ನೀರು ಕೊಡ್ತೀನಿ, ಈಗ ಹೊಸದಾಗಿ ಫೀಡ್ ಕೊಡ್ತೀನಿ.
ಹಾಂ,
ಫೀಡ್ ಕೊಟ್ಟರೆ ಏನಾಗುತ್ತೆ, ನೀರು ಆಚೆ ಚೆಲ್ಲತ್ತೆ ಅಷ್ಟೇ.
ಹೆಚ್ಚುತ್ತೆ ನೀರು, ಅದೇ ಆಚೆ ಚೆಲ್ಲುತ್ತೆ.
ಎಷ್ಟು ನೀರು ಚೆಲ್ಲತ್ತೆ, ಆ ಲೆವೆಲ್ ತನಕ ಚೆಲ್ಲತ್ತೆ ಅಷ್ಟೇ.
ಹಾಂ
ಅದಾದ್ಮೇಲೆ ಅಷ್ಟೇ ಇರಬೇಕಲ್ಲ.
ಹಾಂ,
ಅಲ್ವಾ? ನೋಡಿ, ಫೀಡ್ ಮಾಡ್ತಾ ಇದೀನಿ, ಹೋಗ್ತಾ ಇದೆ ಅಷ್ಟೇ.
ಅಲ್ಲ, ಅಕಸ್ಮಾತ್ ಆ ನೀರನ್ನ ಯಾವ ಥರ ಚೇಂಜ್ ಮಾಡಬೇಕಾ? ನೆಸೆಸಿಟಿ ಇದೆಯಾ?
ಇಲ್ಲ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಅದು ಹಂಗೆ ಇರಲ್ಲ.
ಈ ನೀರಲ್ಲಿ ಬೇಕಾದಷ್ಟು ಬ್ಯಾಕ್ಟೀರಿಯಾ ಇದೆ. ಇದೇ ಬ್ಯಾಕ್ಟೀರಿಯಾ ಅಂದ್ರೇ ಅದೆಲ್ಲ ಡೈಜೆಸ್ಟ್ ಆಗ್ತಾ ಇರೋದು.
ಹಾಂ
ನಿಮ್ಮ ದೇಹದೊಳಗೆ ಹೇಗೆ ಬ್ಯಾಕ್ಟೀರಿಯಾದ್ದು ನಿಮ್ಮ ಡೈಜೆಷನ್ ಆಗ್ತಾ ಇದೆಯೋ ಅದರಲ್ಲೂ ಬ್ಯಾಕ್ಟೀರಿಯಾದ್ದು ಡೈಜೆಷನ್ ಆಗ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಫಸ್ಟ್ ನಾವು ಹಾಕೋದೇ ಹಸುವಿನ ಸೆಗಣಿ.
ಹ್ಞೂ
ಅದು ಹುಡುಕಿ ಹುಡುಕಿ ನಾಡಹಸು ಸೆಗಣಿ.
ಹ್ಞೂ
ನಾಡಹಸು ಸೆಗಣಿ ಹಾಕಿದ್ರೆ ಬೇಗ ಕೆಲಸ ಮಾಡುತ್ತೆ.
ಓಕೆ, ಆ ಬ್ಯಾಕ್ಟೀರಿಯಾಗಳು ಹೆಚ್ಚಾಗುತ್ತೆ.
ಮೊದಲನೇ ಬ್ಯಾಕ್ಟೀರಿಯಾಗಳು ಹೆಚ್ಚಾಗುತ್ತೆ. ನೋಡಿ ಇಲ್ಲಿ ಇಷ್ಟೇ, ಇದರೊಳಗೆ ಗ್ಯಾಸ್ ಬಂದರೆ ಮೇಲಿಗೆ ಬರುತ್ತೆ.
ಓಕೆ,
ನೋಡಿ ನೀರು ಕೆಳಗಿದ್ದೀನಿ.
ಎಷ್ಟು ಹಾಕಿದ್ರಿ ಸಗಣಿ ಸರ್ ಫಸ್ಟು?
ಫಸ್ಟ್ ಟೈಮ್ ಒಂದು ಇನ್ನೂರಿಂದ ಇನ್ನೂರೈವತ್ತು ಕೆ ಜಿ ಹಾಕ್ತೀವಿ,
ಅದು ಸ್ಲರಿ ಥರ ಮಾಡಿ ಹಾಕಿದ್ರಿ.
ಸ್ಲರಿ ಥರ ಮಾಡಿ ಹಾಕ್ತೀವಿ ಅಷ್ಟೇ.
ಅದಾದ ನಂತರ ಪ್ರತಿದಿನ ಹಸಿ ತ್ಯಾಜ್ಯ.
ಇಲ್ಲ, ಪ್ರತಿ ದಿವಸ ಅಲ್ಲ. ಅದಾದಮೇಲೆ ಸರಿ ಸುಮಾರು ಒಂದು ವಾರ ಒಂದು ತಿಂಗಳ ತನಕಕ್ಕೆ ನೀವು ಫಸ್ಟು ಬರೀ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮಿಲ್ಲಲ್ಲೆಲ್ಲ ಸಿಗತ್ತಲ್ಲ ಕಸ ಗುಡಿಸಿದ್ದು, ಯಾವ್ದಾದ್ರು ಆಗ್ಬೋದು, ದ್ವಿದಳ ಧಾನ್ಯ, ಏಕದಳ ಯಾವ್ದಾರು ಆಗ್ಬೋದು, ಊಟ ಅಷ್ಟೇನೆ, ರೈಸ್, ಅಕ್ಕಿ ಹಿಟ್ಟು.
ಏ ದ್ವಿದಳ ಧಾನ್ಯದಿಟ್ಟು. ಹಾಂ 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 ಹಾಂ
ಸೊ ಆ ಥರದ್ದು ಮಿಲ್ಗೆ ಹೋದ್ರೆ ಕಸ ಗುಡಿಸ್ಬಿಟ್ಟು ಕೊಡ್ತಾರೆ. ಮಕ್ಳಿಗೆ ಹೇಗೆ ತಿನ್ನಿಸ್ತೀವಿ? ಫಸ್ಟ್ ಡೇ ಅನ್ನ ತಿನ್ನಿಸ್ತೀರಾ? ಇಲ್ಲ, ರಾಗಿ ಸರಿ ತಿನ್ನಿಸ್ತೀರಾ?
ಓ ಇಲ್ಲ. ಹಾಂ ಹಾಂ ಹೌದೌದೌದೌದು.
ಸೆರೆಲ್ಯಾಕು ಏನೇನೋ ತಿನ್ನಿಸ್ತಾರಲ್ಲ ಆ ಥರ. ಅದಕ್ಕೂ ಅಷ್ಟೇ ಒಂದು ಒಂದು ವಾರ ಎರಡು ವಾರ ಆ ಥರ ತಿನ್ನಿಸ್ಬೇಕು.
ಹಾಂ
ಆಮೇಲೆ ಒಂದು ಚೂರು ಚೂರು ಅನ್ನ ಕೊಡ್ತೀವಿ ಮಗುಗೆ, ಅದಕ್ಕೆ ಇದಕ್ಕೊಂದು ಮಗುಗೆ ಒಂದು ಚೂರು ಚೂರು ಅನ್ನ ಕೊಡಬೇಕು.
ಹಾಂ ಹಾಂ ಓಹೋ,
ಆಮೇಲೆ ರೆಗ್ಯುಲರ್ ಆಗಿ ಅನ್ನ, ಸಾಂಬಾರು, ಬಿರಿಯಾನಿ ಏನಾರು ಹಾಕ್ಬೇಕು.
ಇದಕ್ಕೂ ರೂಢಿ ಮಾಡಬೇಕಾ ನಿದ್ ನಿಧಾನಕ್ಕೆ?
ಹೌದು, ಮತ್ತೆ ಆ ಬ್ಯಾಕ್ಟೀರಿಯಾಗೆ ರೂಢಿ ಮಾಡಬೇಕು.
ಹಾಂ ಹಾಂ
ಆ ಬ್ಯಾಕ್ಟೀರಿಯಾಗೆ ರೂಢಿ ಮಾಡದೆ ಹೋಗ್ಬಿಟ್ರೆ ನೀವು ಬ್ಯಾಕ್ಟೀರಿಯಾ ವರ್ಕ್ ಆಗಲ್ಲ ಅಲ್ವಾ?
ಹಾಂ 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 ಹೌದು.
ಆ ಥರ ಅದು ನೀವು ಅಷ್ಟೇ, ಒಂದೇ ಒಂದ್ಸಲಿ.
ಅಂದರೆ ಒಂದ್ಸಲ ಸಗಣಿ ಕೊಟ್ಟರೆ ಸಾಕು. ಹ್ಞೂ ಹ್ಞೂ ಆಮೇಲೆ ಹಿಟ್ಟು, ಆಮೇಲೆ ಅನ್ನ, ಆಮೇಲೆ ಮಿಕ್ಕಿದ್ದು ಮನೇಲಿ ಏನೇನು ಬಳಸ್ತೀವಿ ಎಲ್ಲ.
ಆಮೇಲೆ ಏನು ಈಗ ಮನೇನು ಈಗ ಬೂಸ್ಟ್ ಹಿಡಿದಿರೋ ಇದಿರ್ಬೋದು, ಏನೋ ಸ್ವೀಟ್ಗಳಿರ್ಬೋದು, ಮೈಸೂರು ಪಾಕು, ಬರ್ಫಿ, ಆ ಥರದ್ದೆಲ್ಲ ಕೊಟ್ಟರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ ಹಾಂ ಹಾಂ ಓ
ಹಲಸಿನಣ್ಣಿಂದು ಸೊಳೆ, ತೊಳೆ ಅಲ್ಲ ಸೊಳೆ ಮಿಕ್ಕಿದ್ದಿರುತ್ತಲ್ಲ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ
ಹಲಸಿನ ಬೀಜ ಕುಟ್ಬಿಟ್ಟು ಹಾಕಿದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಗೋಡಂಬಿ ಹಣ್ಣು ಹಾಕಿದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ
ಆ್ಯಕ್ಚುಲಿ ಇದರಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿರೋದು ಗೋಡಂಬಿ ಹಣ್ಣು. ನಮ್ಮದು ಕೋಟೆ ತೋಟದಲ್ಲಿ ನಾವು ಗೋಡಂಬಿ ಬೆಳಿತೀವಿ, ಸೊ ಗೋಡಂಬಿ ಹಣ್ಣು ಚೆನ್ನಾಗಿ ಬರುತ್ತೆ ಇದರಲ್ಲಿ.
ಓಕೆ. ಹಾಂ ಹಾಂ
ಆಮೇಲೆ ಹಲಸಿನ ಹಣ್ಣು ತಂದಾಗ ಆ ಹಸಿರು ಕಲರ್ ಸಿಪ್ಪೆನ ದನಕ್ಕೆ ಹಾಕ್ತೀವಿ.
ಹಾಂ ಹಾಂ ಒಳಗಡೆ.
ಆ ಮಿಕ್ಕಿದ ಹಳದಿ ಬಿಳಿದಿರುತ್ತಲ್ಲ ಅದಷ್ಟನ್ನು ತೆಗೆದಿದ್ದಕ್ಕೆ ಹಾಕ್ತೀವಿ, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ
ಬೀಜ ಇರುತ್ತಲ್ಲ, ನಾವು ಕೆಲವು ಅಡುಗೆಗೆ ಉಪಯೋಗಿಸ್ತೀವಿ ಬೀಜ, ಅಷ್ಟು ಬೀಜ ಉಪಯೋಗಿಸೋಕ್ಕಾಗಲ್ಲ. ಸೊ ಮಿಕ್ಕಿದ ಬೀಜನ ಕುಟ್ಬಿಟ್ಟು ಇದ್ರೊಳಗೆ ಹಾಕಿರ್ತೀವಿ, ಅದನ್ನು ಹಾಕ್ತೀವಿ.
ಹಾಂ ಓಕೆ.
ಫಸ್ಟ್ ಕ್ಲಾಸಾಗಿ ಕೊಡುತ್ತೆ ಗ್ಯಾಸ್.
ಈ ನೀರನ್ನ ತಗೋಗಿ ತೋಟಕ್ಕೆ ಹಾಕಿದ್ರೆ ಒಳ್ಳೇದಲ್ಲ, ಒಳ್ಳೆ ಗೊಬ್ಬರ.
ಒಳ್ಳೆ ಗೊಬ್ಬರ ಅಲ್ಲಿ ಮಾಡಿರೋದು ಅದು, ಅದೇ ಗೊಬ್ಬರನ ಅಲ್ಲಿ ಕೊಟ್ಟಿರೋದು.
ಹ್ಞೂ ಅದೇ.
ನೋಡಿ ದಾಸವಾಳ ಇಪ್ಪತ್ತಡಿ ಹೋಗಿದೆ ನೋಡಿ ನಮ್ಮದು.
ಹಾಂ, ಎಲ್ಲ ಎಲ್ಲ ಆರೋಗ್ಯವಾಗಿದೆಯಲ್ಲ ಸರ್ ನಿಮ್ಮ.
ಅಲ್ಲಿ ನೋಡಿ ಎಷ್ಟು ಹತ್ರ ಹೋಗಿದೆ ದಾಸವಾಳ, ಬಿಳಿ ದಾಸವಾಳ ನೋಡಿ ಇಪ್ಪತ್ತಡಿ ಹೋಗಿದೆ ಬಿಳಿ ದಾಸವಾಳ.
ಹಾಂ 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 ಹೌದು ಹೌದು, ಬಿಳಿ ದಾಸವಾಳ ಕರೆಕ್ಟು.
ಹೌದು
ನಿಮ್ಮ ಮನೆ ಮುಂದೆ ಇರೋ ಗಿಡಗಳೆಲ್ಲ ಆರೋಗ್ಯವಾಗಿದೆ ಅಂದ್ರೆ ಕಾರಣ ಇದೆ ಅಲ್ವಾ?
ಹೌದು ನೋಡಿ ಡ್ರ್ಯಾಗನ್ ಫ್ರೂಟು
ಹಾಂ ಹಾಂ ಅಂದ್ರೆ ಇವಾಗ ಬೆಳ್ಳಿ ಹಾಕಿದ್ದೀರಾ?
ಹಾಂ ಬರ್ತಾ ಇದೆ.
ಹಾಂ ಹಾಂ ಇದೆ ಇದೇನು ಸರ್ ಇದು?
ಎಷ್ಟೋ ಜನ ಬರ್ತಾರೆ. ಇದು ಬಾಟ್ಲಲ್ಲಿ ಗಿಡಗಳು ಹಾಕೋಕ್ಕೆ ಪಾ ಪಾಲಕ್ ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು, ಪುದೀನ ಹಾಕ್ಬೋದು ಇದರಲ್ಲಿ.
ಹಾಂ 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 ಓಕೆ.
ಆ ಥರ ಯಾವ್ಯಾವ ಗಿಡ ಬೇಕು.
ಅಲ್ಲ, ಈಗೇನೋ ಗೆಡ್ಡೆ ಹಾಕಿದ್ದೀರಾ?
ಯಾವುದು ಇದ್ರದ್ದು ಏರ್ ಯಾಮ್ ಅಂತ, ಏರ್ ಯಾಮ್ ಅಂತ ಒಂದು ಗಿಡ ಇದೆ.
ಹಾಂ ಹಾಂ ಹಾಂ
ನಾನು ಅದನ್ನು ಉತ್ತರ ಕಾಶಿಯಿಂದ ತಂದಿದ್ದೆ.
ಹಾಂ ಹಾಂ
ಈಗ ಅಲ್ಲಿ ಬರ್ತಾ ಇದೆ ಹೊರಗಡೆ. ಸೊ ಆ ಏರ್ ಯಾಮು ಅಂದರೆ ಗಾಳಿನಲ್ಲೇ ಸುವರ್ಣಗೆಡ್ಡೆ ಥರ ಬಿಡುತ್ತೆ.
ಓಕೆ, ಇದು ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಸರ್ ನೋಡೋದಕ್ಕೂ.
ಅದು ಪಾಂಡು ನಾಲ್ಕು ಕಲರ್ ಲಿಲಿ ಇದೆ, ಮೀನಿದೆ.
ನಾಲ್ಕು ಕಲರ್ಲ ಲಿಲ್ಲಿ ಇವಾಗ ಇದ್ದಿದ್ರೆ ಚೆನ್ನಾಗಿರೋದು.
ನೋಡಿ, ಇದು ಏರಿಯಾ ಅದೇ ಅಲ್ಲಿ ನೋಡಿದ್ರಲ್ಲ ಆ ಗಿಡ ಇದು ನೋಡಿ, ಅಷ್ಟು ದೊಡ್ಡ ಎಲೆ ಇದೆಯಲ್ಲ ಅದು ಡಯಸ್ಕೋರಿಯಾ ಅಂತ ಕರೀತಾರೆ.
ಹಾಂ ಹಾಂ ಹೌದು. ಓ ಉತ್ತರಿ ಗೆಣಸು
ಉತ್ರಿ ಗೆಣಸು ಡಯಸ್ಕೋರಿಯಾ ಅಂತ ಕರೀತಾರೆ. ಅದೇ ಥರ ಇದು ಒಂದು ಜಾತಿ ಗೆಣಸು.
ಡಯಾಸ್ಕೋರಿಯಾ.
ಅದೇ ಥರ ಏರ್ ಪೊಟ್ಯಾಟೊ ಅಂತ ಕರೀತಾರೆ, ಅದು ಡಯಸ್ಕೋರಿಯಾ.
ಹ್ಮ್ ಹ್ಮ್
ನೋಡಿ ಇಲ್ಲಿದೆ ಆಲೂಗಡ್ಡೆ.
ಓ ಡಯಾಸ್ಕೋರಿಯಾ ಅಂದ್ರೆ ಒಂದು ಇದು ಏನು ಸ್ಪೀಶೀಸು.
ಡಯಸ್ಕೋರಿಯಾ ಒಂದು ಸ್ಪೀಶೀಸ್ ಅದ. ಹೌದು ನೋಡಿ, ಇದು
ತುಂಬಾ ಜ- ತುಂಬದಕ್ಕೆ.
ಇದು ನೋಡಿ ಆಲೂಗಡ್ಡೆ ಥರ.
ಹಾಂ ಹಾಂ ಹಾಂ
ಇದು ನೋಡಿ, ಇದು ಏರಿಯಾಮ್ ಥರನೇ ಇದು
ಅಲ್ಲ ಸರ್, ಗೆಡ್ಡೆಕೋಸ್ ಥರ ಇದೆ, ಇದ್ರ ಥರ ಇದೀರಾ ಸರ್, ಬೀಟ್ರೋಟ್ ಥರ ಇದೆ.
ಆಲೂಗಡ್ಡೆ. ಆಲು ಅದು ಕಲರ್ ಹಂಗೆ ಕಾಣಿಸ್ತದೆ, ಈಗ ಮಣ್ಣು ಬಿದ್ದು ಅಂದರೆ ಆಲೂಗಡ್ಡೆ ಕಲರೇ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಎಲ್ಲ ಮೊಳಕೆ ಬರ್ತದೆ. ಈಗ ಹಾಕಿಟ್ಟಿದ್ದೀನಿ, ನೆಕ್ಸ್ಟ್ ಹಾಕ್ತೀನಿ, ಮೊಳಕೆ ಬರುತ್ತೆ, ಫುಲ್ ಮೊಳಕೆ ಬರುತ್ತೆ ಇದು.
ಹ್ಮ್ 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 ಓಕೆ.
ಸೊ ಇದು ಗಿಡ ಹಾಕ್ಕೋತೀವಿ.
ಹ್ಮ್ ಹ್ಮ್
ಇದು ಗಾಳಿನಲ್ಲೇ ಆಲೂಗಡ್ಡೆ ಥರ ಬರುತ್ತೆ ಅಲ್ಲೆಲ್ಲ, ಒಂದು ಸೀಸನಲ್ಲಿ ಬರುತ್ತೆ.
ಓಕೆ. ಏರ್ ಹಾಂ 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 ಹಾಂ
ಬಸ್ಲೆ ಬಸಳೆ ಸೊಪ್ಪಿದೆ, ತೊಂಡೆಕಾಯಿ ಇದೆ, ಮೆಣಸು ಹಾಕಿದ್ದೀನಿ, ಪೆಪ್ಪರು ಪೆಪ್ಪರ್ ಇದೆ.
ಹೌದು. ಓ, ಪೆಪ್ಪರ್ ಹಾಕಿದ್ದೀರಾ? ಇಲ್ಲೇ ಹಬ್ಬಿಡುತ್ತಲ್ಲ?
ಹೌದು, ಇಲ್ಲಿ ಹಬ್ಬಿಲ್ ಮೇಲ್ಗಡೆ ಹಾಕ್ಕೊಂಡಿವಿ.
ಹಾಂ ಹಾಂ
ಇದು ನಾರ್ತ್ ಆಗಿರೋದ್ರಿಂದ ಬಿಸಿಲು ಕಡಿಮೆ ಇರುತ್ತೆ ಮೈಸೂರಲ್ಲಿ.
ಹಾಂ ಓಕೆ.
ಸೌತು ಮತ್ತು ವೆಸ್ಟಲ್ಲಿ ಬಿಸಿಲು ಜಾಸ್ತಿ ಇರುತ್ತೆ.
ಹಾಂ ಸರ್. ಮನೆ ಮುಂದೆ ನೆರಳು ಆಯಿತು, ತರಕಾರಿನೂ ಸಿಕ್ತು, ಸೊಪ್ಪು ಸಿಕ್ತು, ಎಲೆನೂ ಸಿಕ್ತು.
ಹೌದು, ನಾವೇನು ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟಿಂದ ಏನೂ ತೊಗೊಳಲ್ಲ ಅನ್ನೋ ಮಡಿವಂತಿಕೆನೂ ಇಲ್ಲ, ಅಥವಾ ಎಲ್ಲಾನು ಅಲ್ಲೇ ಬೆಳೆಯೋದು.
ಅಲ್ಲ.
ಏನೇನಾಗತ್ತೆ ಅದನ್ನ ಮಾಡ್ಕೊಳ್ಳೋಣ. ಫಸ್ಟೇ ಸೊಪ್ಪು ವಾರಕ್ಕೊಂದು ದಿವಸ ಎರಡು ಮಾಡ್ಕೋಬೋದು. ವೀಳ್ಯದೆಲೆ ಬಂದವ್ರಿಗೆ ಕೊಡೋಕೆ ವೀಳ್ಯದೆಲೆ ಬೇಕು, ತಿನ್ನೋದಕ್ಕೆ ವೀಳ್ಯದೆಲೆ ಬೇಕು, ಯಾವ್ದಾದ್ರು ಹಬ್ಬಕ್ಕೆ ವೀಳ್ಯದೆಲೆ ಬೇಕು, ಅದಾಯಿತು ಅಲ್ವಾ.
ಹಾಂ
ಹೂಗಳು ದಾಸವಾಳ ಒಂದು ಇಪ್ಪತ್ತು ಗಿಡ ದಾಸವಾಳ ಇದೆ ನೋಡಿ.
ಹಾಂ ಹಾಂ
ಪ್ರತಿ ದಿವಸ ಬೇಕಾದಷ್ಟು ಅರಳಲ್ಲಿ.
ಹೌದು.
ಆಮೇಲೆ ಆ ದಾಸವಾಳಕ್ಕೆ ಇತ್ತೀಚೆಗೆ ನಾನು ನೋಡ್ತಾ ಇದ್ದೇನೆ, ಸನ್ಬರ್ಡ್ ಬಂದ್ಬಿಟ್ಟು ಹಿಂದ್ಗಡೆಗೆ ಮೈಟ್ಸ್ ಇರುತ್ತೆ ನೋಡಿ, ಬಿಳಿ ಹುಳ ಅಂತ ನಾವೇನು ಕರಿತೀವಿ, ಅದನ್ನು ತುಂಬ ಚೆನ್ನಾಗಿ ತಿಂತಾ ಇದೆ ಅದು.
ಹಾಂ ಓಕೆ. ಪಕ್ಷಿ ಬಂದು ತಿನ್ನುತ್ತೆ.
ಪಕ್ಷಿ ಬಂದು ತಿಂತಾ ಇದೆ ಆ ಹುಳನ.
ಹಾಂ ಹಾಂ
So it's a kind of regulation.
ಹಾಂ ಹಾಂ
ನೋಡಿ, ಈ ದಾಸವಾಳ ಬೆಳಗ್ಗೆ ನಾನು ನೋಡಿದ್ದೆ, ಇದರಲ್ಲಿ ತುಂಬ ಹುಳ ಇತ್ತು ನೋಡಿ, ಒಂದು ಹುಳ ಇಲ್ಲ ಈಗ.
ಹಾಂ
ಅಲ್ಲಿ ಕುತ್ಕೊಂಡು ತಿಂತಾ ಇತ್ತು ಅದು ಬೆಳಗ್ಗೆ ನೋಡಿದಾಗ.
ಓ okay.
So it's a natural eco balancing ಆಗಲಿ ಅದು.
ಹೌದು ಸರ್. ಹಾಂ ಹಾಂ
ಅದೊಂದನ್ನೇ ನಾನು ಹಂಗನ್ಬಿಟ್ಟು ಆ ಪಕ್ಷಿ ಸಾವಿರ ಮಾಡ್ತೀನಿ ಅನ್ನೋದು ತಪ್ಪು, ಅಥವಾ ಇದಕ್ಕೆ ಔಷಧಿ ಹೊಡೆದ ಬರ್ದೇ ಇರೋಂಗೆ ಮಾಡ್ತೀನಿ ಅನ್ನೋದು ತಪ್ಪು.
ಹಾಂ ಹೌದು.
ನೇಚರ್ನಲ್ಲಿ ಏನೇನು ತನ್ನ ಕ್ರಿಯೆಗಳನ್ನ ತಾನು ಮಾಡ್ತಾ ಇರಲಿ.
ಹಾಂ ಸರ್.
ನೋಡಿ, ಇದು ತೊಂಡೆ ಗಿಡ, ಇದು ಆಯಿತು, ನಾಲ್ಕು ವರ್ಷ ಆಯಿತು ಹಾಕಿ, ಫಸ್ಟ್ ಕ್ಲಾಸು ಬರುತ್ತೆ.
ಹಾಂ ಹಾಂ ಎಷ್ಟು ವರ್ಷ ಇರುತ್ತೆ ಸರ್ ಅದು ತೊಂಡೆ ಬಳ್ಳಿ?
ತೊಂದರೆ ಇಲ್ಲ, ಪೆರಿನಿಯಲ್ ಪೆರಿನಿಯಲ್ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ.
ಹಾಂ ಹಾಂ ಬರ್ತಾನೆ ಇರುತ್ತಾ?
ಮೊನ್ನೆ ನೋಡಿ, ಇಲ್ಲೊಂದು ಕಡ್ಡಿ ಕಟ್ ಮಾಡಿಕೊಟ್ಟೆ ನನ್ನ ಫ್ರೆಂಡ್ಗೆ, ಇನ್ನೊಂದು ಕಡ್ಡಿ ಕಟ್ ಮಾಡ್ತೀನಿ, ಅಲ್ಲಿ ಇನ್ನೊಂದು ಹಾಕೋತೀನಿ.
ಹಾಂ ಹಾಂ ಕಡ್ಡಿ ಹಾಕಿದ್ರೆ ಸಾಕದು?
ಕಡ್ಡಿ ತೊಂಡೆ ಕಡ್ಡಿ ಹಾಕ್ತಾರೆ ಸಾಕು. ನೋಡಿ, ಎಲ್ಲ ಹಾಕಿದ ಕಡ್ಡಿನೇ ಬಂದಿರೋದು.
ಹಾಂ ಹಾಂ
ತೊಂಡೆ ಗಿಡ ಬರ್ತಾ ಇದೆ, ಹೂ ಬಿಡ್ತಾ ಇದೆ ನೋಡಿ, ಇಲ್ಲಿದೆ ಅವೆಲ್ಲ ತೊಂಡೆ ಗಿಡ ಇದೆ.
ಯಾವ್ದು ಹೇಳಿ? ಹ್ಞೂ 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 ಕಡ್ಡಿಯಿಂದ ಬಂದಿರೋದಾ ಇದು?
ತೊಂಡೆ ಇದೆಲ್ಲ ತೊಂಡೆ. ಹ್ಞೂ, ಅದೇ ಕಡ್ಡಿಯಿಂದ ಬಂದಿರೋದು.
ಓಕೆ, ಸರಿ ಸರ್. ಸರ್ ಇದೇನು ಕಬ್ಬಣನ ಅದು?
ಯಾವುದು ಬ್ರೌನ್ ಕಲರ್ ಇರೋದ ಈ ಥರ ಕಂಬ, ಅದೇ ಲಿಂಟ್ಲು, ಅದೇ ಲಿಂಟ್ಲು.
ಹಾಂ, ಸಿಮೆಂಟ್ ಕಂಬ. ಹಾಂ ಹಾಂ ಓಕೆ. ಈ ಥರ ಎಲ್ಲ ಕಟ್ಟಿದ್ರೆ ಬಿಗಿಯಾಗಿರುತ್ತೆ ಅಂತ ನಿಮಗೆ ಗೊತ್ತಿತ್ತಾ ಸರ್?
ನಾನಲ್ಲ, ಇದು I A S C, Indian Institute of ಸೈನ್ಸಲ್ಲಿ ಇದಾಗಲೇ ಪ್ರಯತ್ನ ಮಾಡಾಗಿದೆ, ಮಾಡಿದ್ದಾರೆ.
ಹಾಂ ಹಾಂ.
ನಾವು ಏನು ಆವಿಷ್ಕಾರ ಮಾಡೋವಂಥವ್ರು ಏನೂ ಇಲ್ಲ, ನಮಗಿಂತ ಉತ್ತಮ ಸೈಂಟಿಸ್ಟ್ಗಳಿವೆಲ್ಲ ಮಾಡಿದ್ದಾರೆ.
ಓಕೆ.
ನಾವು ಅವ್ರನ್ನ ಫಾಲೋ ಮಾಡಬೇಕಷ್ಟೇ. ನಾವು ಅವ್ರ ಮೇಲೆ ಡೌಟ್ ಪಡ್ತೀವಿ.
ಹಾಂ ಹಾಂ.
ಮಂಗಳ ಗ್ರಹಕ್ಕೆ ಕಳಿಸಿದವರು ಅವ್ರುಗಳೇನೆ ಅಲ್ವಾ?
ಹೌದು ಹೌದು ಹೌದು.
ಅವ್ರ ಮೇಲೆ ನಮಗೆ ಮಂಗಳ ಗ್ರಹದ ನಂಬಿಕೆ ಇದೆ.
ಹಾಂ.
ಹಾಂ, ನಮ್ಮನೆ ಗ್ರಹ ನೋಡೋಕೆ ನಾವು ಇನ್ಯಾರೋ ಕರೆಸ್ತೀವಿ, ನಾವು ಬೇಡದೇ ಇರೋದು.
ಹೌದು ಹೌದು.
ಇಡೀ ಪ್ರಪಂಚದಲ್ಲಿ ಭಾರತದಲ್ಲಿರ್ತಕ್ಕಂತಹ ಸೈಂಟಿಸ್ಟು, ಇಂಜಿನಿಯರ್ಸು ಇನ್ನೆಲ್ಲೂ ಇಲ್ಲ.
ಓಕೆ. ಹಾಂ
ಅದಕ್ಕೆ ಇವತ್ತು ಅಮೇರಿಕಾದಲ್ಲಿ ಯಾವುದೇ ದೇಶಕ್ಕೆ ಹೋದ್ರೂ ಇಂಡಿಯನ್ ಸೈಂಟಿಸ್ಟು, ಇಂಡಿಯನ್ ಇಂಜಿನಿಯರ್ಸೇ ಜಾಸ್ತಿ ಇರೋದು.
ಹಾಂ ಹಾಂ
ದುರದೃಷ್ಟವಶಾತ್ ಇಲ್ಲಿ ಇಂಜಿನಿಯರ್ಗಳನ್ನ ನಾವು ನಂಬಕ್ಕೆ ಹೋಗಲ್ಲ, ನಮ್ಮ ಮನೆಯಲ್ಲಿರೋ ಇಂಜಿನಿಯರ್ನ ನಂಬಕ್ಕೆ ಹೋಗಲ್ಲ.
ಹಾಂ. ಹಿತ್ಲು ಗಿಡ ಮದ್ದಲ್ಲ.
ಹಿತ್ಲು ಗಿಡ ಮದ್ದಲ್ಲ ನಮಗೆ.
ಹಾಂ ಹಾಂ
ಯಾರೋ ಹೇಳಿ ಕೇಳಿದ್ರು, ಈಗ ಪಕ್ಕದ ಮನೆಗೆ ಹದಿಮೂರು ಕಂಬ, ಹದಿಮೂರು ಪಿಲ್ಲರ್ ಹಾಕಿದ್ರು, ಅದಕ್ಕೆ ಇದಕ್ಕೇನು ಹಾಕಿಲ್ಲ, ಏನಾಗಿದೆ ನೋಡಿ, ಒಂದು ಕ್ರ್ಯಾಕ್ ಬಂದಿಲ್ಲ ನೋಡಿ ಬಿಲ್ಡಿಂಗಲ್ಲಿ.
ಹಾಂ. ಓ. ಹಾಂ ಹಾಂ. Okay sir, okay. ಅಂದರೆ ಈ ಥರ ಮನೆಗಳನ್ನ ನೀವು ಕಟ್ಸಿದ್ರಲ್ಲ, ತೋಟದಲ್ಲಿ ಮನೆ ಕಟ್ಸಿದ್ದೀರಾ?
ಬೇಕಾದಷ್ಟು ಇದೇ ರೋಡಲ್ಲ ಮೂಲೆ ಮನೆ ನಮ್ಮದೇ ಮನೆ, ಒಬ್ಬರು ಪೊಲೀಸು, ಸೊ ಅವರು ಕಟ್ಟಿಸ್ಕೊಟ್ಟಿದ್ದು, ಆರಾಮಾಗಿದ್ದಾರೆ.
ಹಾಂ ಹಾಂ ಹಾಂ. ಓಕೆ.
ನೋಡಿ ಅಲ್ಲಿ ಕಾಣುತ್ತಲ್ಲ ಕೆಂಪು ಕಲರು ಕಂಬ, ಆ ಮನೆ ನಾನೇ ಕಟ್ಸಿರೋದು, ಇಪ್ಪತ್ತು ನಲ್ವತ್ತರಲ್ಲಿ ಕಟ್ಸಿರೋದು ಅದು ಡ್ಯೂಪ್ಲೆಕ್ಸ್ ಮನೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ಆ ಮನೆ ಮುಂದೆ ಕಾರಿದೆ ನೋಡಿ ಅಲ್ಲಿ, ಹ್ಞೂ ಅವರೇನೆ ಸೈಕಲ್ ನಿಂತಿದೆಯಲ್ಲ ಆ ಮನೆ, ಕೊನೆ ಮನೆ ಈ ಸಾಲಲ್ಲಿ ಅವ್ರಿಗೆ.
ಹೌದೌದು, ಗೊತ್ತಾಯಿತು. ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ. Okay sir, okay. ಇನ್ನೂ ಈ ರೀತಿ ಒಂದಷ್ಟು ಐಡಿಯಾಗಳು ಬೇರೆಯವ್ರಿಗೆ ಬೇಕು ಅಂದರೂ ಕೊಡ್ತಾ ಇರ್ತೀರಾ?
ನೋಡಿ ಇಲ್ಲಿ ಎಲೆಗಳು ಸಂಪಿಗೆ ಮರದಿಂದ ಇಲ್ಲಿಂದ ಬಿದ್ದಿದ್ದ ಎಲೆ ಎಲ್ಲ ಇಲ್ಲೇ ಇತ್ತು.
ಹ್ಞೂ ಹ್ಞೂ
ಮೊನ್ನೆ ಮಳೆ ಬಂತು, ಮಣ್ಣು ಬಂತು, ಈ ಮಣ್ಣು ಕೆಳಗಡೆ ಎಲೆ ಇದೆ, ಅಲ್ಲಿ ನೋಡಿ ಎಲೆ ಇದೆ, ಇದಿಷ್ಟು ಗೊಬ್ಬರ ಆಗುತ್ತೆ, ಇಲ್ಲೇ ತೆಗೆದು ಹಾಕೋತೀವಿ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ ಫುಲ್ ಎಲೆ ತುಂಬಿದ್ದೀವಿ.
ಹೌದು.
ಅಲ್ಲಿ ಬಯೋಗ್ಯಾಸ್ ಸ್ಲರಿ ಬರ್ತಾ ಇದೆ, ಇಲ್ಲಿ ಎಲೆ ತುಂಬಿದ್ದೀವಿ, ಕೆಳಗಡೆ ಒಳ್ಳೆ ಮಣ್ಣು ಮತ್ತು ಗೊಬ್ಬರ ಇದೆ, ಇನ್ನೇನು ಬೇಕು? ಲಾವಂಚ ಇದೆ, ಮಣ್ಣು ಕುಸಿದು ಬಿಡಲ್ಲ, ಸಾಕಲ್ಲ,
ಹ್ಞೂ. ಓಕೆ ಓಕೆ. ಮನೆ ಮುಂದೆನೇ ನಿಮಗೆ ತಂಪಾಗಿರೋ ವಾತಾವರಣ ಸೃಷ್ಟಿ ಮಾಡ್ಕೊಂಡಿದ್ದೀರಾ.
ತಂಪಾಗಿರ್ಬೇಕು ಅಷ್ಟೇ, ಇನ್ನೇನಿಲ್ಲ, ಅಷ್ಟೇ ಅಷ್ಟೆ. ನೋಡಿ ದಾಸವಾಳ ಎಷ್ಟು ಚೆನ್ನಾಗಿದೆ ಅದು ಅಲ್ವಾ?
ಹಾಂ ಹಾಂ. ಹೌದು ಹೌದು.
ಮೇಲ್ಗಡೆ ಮನೆಯವ್ರಿಗೆ ದಾಸವಾಳ ಅಲ್ಲೇ ಸಿಗುತ್ತೆ, ಅವರಲ್ಲಿ ಪೂಜೆ ಮಾಡ್ಕೊತಾರೆ, ವೀಳ್ಯದೆಲೆ ಅಲ್ಲೇ ಸಿಗುತ್ತೆ, ಆ ಥರ
ಹ್ಞೂ. ಹೌದು. ಓಕೆ ಸರ್, ನಿಮ್ಮ ಮನೆಗೆ ಬಂದಿರೋರು ಒಂಥರ ಪುಣ್ಯ ಅಂತ ಹೇಳ್ಬೇಕು ಅಂದರೆ ಏನು, ಮಳೆ ನೀರು ಕುಡಿತಾ ಇದ್ದಾರೆ ಅಲ್ವಾ?
ಮಳೆ ಹಾಂ ಮಳೆ ನಾನಲ್ಲ, ಬೇಕಾದ ಜನ ಈಗ ಹೇಳಿದ್ರೆ ರವಿಕುಮಾರ್ ಇರ್ಬೋದು, ಬೇಕಾದ ಜನ, ರಮೇಶ್ ಇರ್ಬೋದು, ರಮೇಶ್ ಹೆಬ್ಬಾಳೆ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ.
ಹಾಂ.
ಮೈಸೂರಲ್ಲಿ ಸುಮಾರು ಜನ ಮಾಡಿದ್ದಾರೆ.
ಓಕೆ.
ಈಗ ಟ್ರೆಂಡ್ಸ್ ಅಪಾರ್ಟ್ಮೆಂಟ್ ನೋಡಿದ್ರಿ, ಅಲ್ಲಿ ಬೃಂದಾವನ ಅಪಾರ್ಟ್ಮೆಂಟ್ಸು, ಮಾನಸ ಅಪಾರ್ಟ್ಮೆಂಟ್, ಇಲ್ಲಿಗೆಲ್ಲ ಮಾಡಿಕೊಟ್ಟಿದ್ದೀನಿ, ಅವರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ. ಹ್ಞೂ ಹ್ಞೂ. ಹಾಂ ಸರ್, ಅಕಸ್ಮಾತ್ ಈ ವಿಡಿಯೋ ನೋಡಿದವರು ಮಳೆ ನೀರನ್ನ ಶೇಖರಣೆ ಮಾಡಬೇಕು, ಈಗ ಇವ್ರು ತೋರಿಸ್ಕೊಟ್ರಲ್ಲ ಆ ರೀತಿ ಶೇಖರಣೆ ಮಾಡಬೇಕು ಅಂದರೆ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು
ಅವ್ರ ಐಡಿಯಾಗಳು ಕೊಡ್ತಾರೆ ನಿಮಗೆ, ಇನ್ನು ಯಾವ ರೀತಿ ಶೇಖರಣೆ ಮಾಡ್ಬೋದು ಅಂತಲೂ ಹೇಳ್ತಾರೆ.
ಹೌದು, ಖಂಡಿತ ಖಂಡಿತ
ಹಂಗಾಗಿ ಸರ್ ನಿಮ್ಮ ನಂಬರ್ ಹಾಕಿರ್ತೀನಿ, ಯಾವಾಗ ಕಾಲ್ ಮಾಡಿದ್ರೆ ನಿಮಗೆ ಸೂಕ್ತ?
ಖಂಡಿತ ಹಾಕಿ. ವಾಟ್ಸಪ್ಪಲ್ಲಿ ಕಾಲ್ ಮಾಡಬೇಡಿ ದಯವಿಟ್ಟು. ಅದೇ ಈಗ ನಿಮ್ಮ ಜೊತೆ ಮಾತಾಡ್ತಾರೆ, ನಾವು ಫೋನ್ ತೊಗೊಳಕ್ಕಾಗಲ್ಲ, ನಾ ಕ್ಲಾಸಲ್ಲಿದ್ದರೆ ಫೋನ್ ತೊಗೊಳಕ್ಕಾಗಲ್ಲ, ನಾನು ಜಮೀನಲ್ಲಿದ್ದರೆ ಫೋನ್ ತೊಗೊಳಕ್ಕಾಗಲ್ಲ, ಡ್ರೈವಿಂಗ್ ಮಾಡ್ತಾಯಿದ್ದೆ ಕೆಲವು ಸಲ ತೊಂದರೆ ಆಗುತ್ತೆ ಸ್ಕೂಟ್ರಲ್ಲಿದ್ದರೆ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಸೊ ವಾಟ್ಸಪ್ ಕಳಿಸಿ, ವಾಟ್ಸಪ್ಪಲ್ಲಿ ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆ ಸರ್, ನಿಮ್ಮ ವಾಟ್ಸಪ್ ನಂಬರ್ ಹಾಕಿರ್ತೀನಿ.
ಅದು ಸೇಮ್ ಒಂದೇ, ವಾಟ್ಸಪ್ಪು ಫೋನು ಎಲ್ಲ ಒಂದೇ.
ಹಾಂ. ಓಕೆ, ಸರಿ ಸರ್, ಹಂಗಾದ್ರೆ ತುಂಬ ಧನ್ಯವಾದಗಳು.
ನಿಮಗೂ ಸಹ ಧನ್ಯವಾದಗಳು. ನಾಲ್ಕಾರು ಜನಕ್ಕೆ ಉಪಯೋಗ ಆದರೆ ಸಂತೋಷ ಆದಷ್ಟು.
Thank you sir, thank you.
Thank you.